ಯಾರಿಗೆ ಹೇಳೋಣ ನಮ್ ಪ್ರಾಬ್ಲಮ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲಕ್ಷ್ಮಿ ಬಾಗಲಕೋಟೆ. ಸಾಕಷ್ಟು ಜನರು ತಮ್ಮ ಸಮಸ್ಯೆಯನ್ನ ನಮ್ಮೊಟ್ಟಿಗೆ ಹಂಚ್ಕೊಂಡಿದ್ದಾರೆ, ನಮ್ಮ ಅಶ್ವವೇಗ ಸುದ್ದಿ ವಾಹಿನಿಯ ಜೊತೆಗೆ ಮಾತನಾಡಿದ್ದಾರೆ. ಅದೇ ರೀತಿಯಾಗಿ ಇನ್ನೊಂದಷ್ಟು ಜನರ ಸಮಸ್ಯೆಯನ್ನ ಕೇಳ್ತಾ ಹೋಗೋಣ, ಬೆಲೆ ಏರಿಕೆಯ ಬಿಸಿಯ ಬಗ್ಗೆಯೂ ಸಹ ಮಾತಾಡ್ತಾ ಹೋಗೋಣ. ನಾನಿದ್ದೇನೆ ಈಗ ರಾಜಾಜಿನಗರದಲ್ಲಿ. ಹಾಗಿದ್ರೆ ಬನ್ನಿ. ಮೇಡಮ್ ನಮಸ್ತೆ, ನಮ್ಮ ಹೆಸರು?
ಕವಿತಾ.
ಸದ್ಯಕ್ಕೆ ಎಲ್ಲದರ ರೇಟ್ ಹೈಕ್ ಆಗ್ತಾ ಇದೆ. ಹಾಲಿನ ರೇಟ್ ಆಗಿರ್ಬೋದು, ಗ್ಯಾಸ್ ರೇಟ್ ಆಗಿರ್ಬೋದು. ಸೊ ಮನೆ ನಡೆಸೋ ಹೆಣ್ಮಕ್ಳು ನೀವು, ನಿಮ್ಗೆ ಎಷ್ಟರ ಮಟ್ಟಿಗೆ ಹೊರೆ ಆಗ್ತಿದೆ?
ಎಲ್ಲ ಜಾಸ್ತಿನೇ ಆಗ್ತಾ ಇದೆ, ಏನ್ ಮಾಡೋಣ ಇವಾಗ? <laughs> ಏನು ಮಾಡಕ್ಕಾಗಲ್ಲ, ನಾವು ದುಡಿತೀವಿ ತಿಂತೀವಿ, ಏನು ಮಾಡಕ್ ಆಗ್ತಾ ಇಲ್ಲ.
ಸೊ ಆರಾಮಾಗಿ ಜ್ಯೂಸ್ ಕುಡ್ಕೊಂಡು
ಜ್ಯೂಸು ಈ ಬಿಸಿಲಿಗೆ ಬಂದು ತಡಿಯಕ್ ಆಗ್ದಂಗ್ ಜ್ಯೂಸ್ ಇಸ್ಕೊಂಡ್ ಕುತ್ಕೊಂಡಿದೀವಿ.
ಫ್ರೆಂಡ್ ಜೊತೆ ಏನೋ ತುಂಬಾ ಚೆನ್ನಾಗಿ ಮಾತಾಡ್ತಾ ಇದ್ರಿ ಅನ್ಸುತ್ತೆ, ಸಂಸಾರದ ವಿಚಾರನಾ?
ಮತ್ತೆ ನಾವು ಸೇರಿದ್ರೆ ಅದೇ ವಿಚಾರನೇ ಮಾತಾಡೋದು, ಹೆಂಗ್ ನಡ್ಸೋಣ ಮನೆ ಸಂಸಾರ ಅಂತ ಅದನ್ನೇ ಮಾತಾಡ್ತೀವಿ.
ಕೋಲ್ಡ್ ಇದೆಯಾ ಹೆಂಗೆ, ನಾರ್ಮಲ್ ಇದೆಯಾ? ನಮ್ಗೆ ಅಂತ ಜ್ಯೂಸ್ ಕೊಟ್ಟಿದ್ದಾರೆ, ಬಟ್ ಬೇಡ ಪಾಪ, ಆರಾಮ್ಸೆ
ಇಲ್ಲ, ಕುಡೀರಿ ಕುಡೀರಿ.
ಕುಡೀರಿ, ಪರವಾಗಿಲ್ಲ.
ಚೆನ್ನಾಗಿ ಕಟ್ಟೆ. ಈ ಬೆಂಗಳೂರು ಸಿಟಿಲಿ ಇಂತ ಚೆನ್ನಾಗಿರೋ ಮರದ ಕೆಳಗಡೆ ಇಷ್ಟ ಚಂದ ಮಾತಾಡ್ಕೊಂಡು ಕೂತಿದ್ದೀರಾ, ನೋಡಿದ್ರೆ ಖುಷಿ ಆಯ್ತು.
ಬಸ್ಗೆ ಬಂದ್ವಿ ಸರ್, ಇವರು ಭೇಟಿ ಆದ್ವಿ.
ಸೊ ನಾನು ಇವ್ರನ್ನ ಮಾತಾಡ್ಸ್ತೀನಿ, ನೀವು ಈ ಕಡೆಗೆ ಬನ್ನಿ ಸರ್. ಮೇಡಮ್ ತಮ್ಮ ಹೆಸರು?
ಲಕ್ಷ್ಮೀದೇವಿ.
ಲಕ್ಷ್ಮೀ ದೇವಿ. ನೋಡಕ್ಕೂ ಹಂಗೆ ಇದ್ದೀರಾ. ಆಕ್ಚುಲಿ ನನ್ನ ಹೆಸರು ಲಕ್ಷ್ಮಿನೇ. ಸೊ ನಾವು ಇವರು ಒಂದೇ ಪಾರ್ಟಿ. ಈಗ ಸದ್ಯಕ್ಕೆ ಎಲ್ಲದರ ದರ ಏರಿಕೆ ಆಗ್ತಾ ಇದೆ, ತಮಗ್ ಗೊತ್ತಿರುವಂತದ್ದೇ.
ನಿಜ ಹೇಳ್ತೀನಿ, ತುಂಬಾನೇ ಕಷ್ಟ ಆಗ್ತಿದೆ. ಸ್ವಲ್ಪ ಚೆನ್ನಾಗಿರೋರು ಏನು ದುಡ್ಕೊಂಡು ಅವ್ರ ಪಾಡಿಗೆ ಅವ್ರು ಹಿಂಗ ಜೀವನ ಮಾಡ್ತಾರೆ. ತುಂಬಾ ಬಡವ್ರು ಹೆಂಗ್ ತಿನ್ಬೇಕು, ಏನ್ ಮಾಡ್ಬೇಕು? ಒಂದೊಂದ್ ದಿನ ಒಂದ್ ಹೊತ್ತು ಊಟಕ್ಕೂ ಬಹಳ ಕಷ್ಟ ಪಡ್ತಿದ್ದಾರೆ ಪಾಪ. ನಮಗ್ ಗೊತ್ತಿರೋ ತರ ನಾವು ಅದನ್ನೇ ಮಾಡೋದು, ನಾವು ಕಷ್ಟಪಟ್ಟೆ ತಿಂತಾ ಇರೋದು. ಇವತ್ತು ಹಾಲಿನ ರೇಟು ದಿಢೀರ್ ಅಂತ ಏರಿದೆ, ಅಕ್ಕಿ ಹಬ್ಬಬ್ಬ ಅಕ್ಕಿ ಏನ್ ಗಗನಕ್ಕೆ ಏರಿದೆ. ಅವ್ರು ಫ್ರೀ ಅಕ್ಕಿ ಕೊಡ್ತಿದ್ದಾರೆ, ಇದನ್ನೆಲ್ಲ ಏರ್ಸ್ ಕೂತಿದ್ದಾರೆ. ಬಹಳ ಕಷ್ಟ ಆಗ್ತಾ ಇದೆ.
ಈಗ ಎರಡು ಸರ್ಕಾರಗಳು, ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಎರಡು ಸರ್ಕಾರದಿಂದ ಬೆಲೆ ಏರಿಕೆ ಮಾಡಿದ್ದಾರೆ. ಎರಡು ಸರ್ಕಾರಗಳು ಅವರವರೇ ಹೊಡೆದಾಡ್ತಾ ಇದ್ದಾರೆ. ಜನಸಾಮಾನ್ಯರು ನೀವೆಲ್ಲ ಏನ್ ಮಾಡ್ತಾ ಇದ್ದೀರಾ?
ಮತ್ತೆ ಹಿಂಗೆ ಕುತ್ಕೊಂಡು ನೋಡಿತಾರೆ, ಹರಟೆ ಹೊಡ್ಕೊಂಡು ಕೂತಿದ್ವಿ. ಕಷ್ಟ, ಏನ್ ಮಾಡೋದು, ಕಷ್ಟ ಕಷ್ಟ, ಬಹಳ ಕಷ್ಟ ಆಗ್ತಿದೆಯಲ್ಲ, ಏನ್ ಮಾಡೋಣ ಮುಂದೆ ಜೀವನಕ್ಕೆ? ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಹೋಗೋದು ಈಗ ಈಗ ನಮ್ಮ ಪರಿಸ್ಥಿತಿ ಹಂಗಾಗೋಗಿದೆ. ಗೌರ್ಮೆಂಟ್ ಏನಾದ್ರು ಒಂದ್ ಚೂರು ಹುಷಾರಿಲ್ಲ ಅಂದ್ರೆ ಒಂದು ಪ್ರೈವೇಟ್ ಅಲ್ಲಿ ಒಂದ್ ಮಾತ್ರೆ ತಗೊಳಕ್ಕೂ ಆಗ್ತಾ ಇಲ್ಲ ನಮ್ಗೆ. ಯಾಕಂದ್ರೆ ಬರೀ ರೇಷನ್ಗೆ ಹಾಕೋದೇ ಆಗೋಗಿದೆ ನಾವು ದುಡ್ದಿದ್ದೆಲ್ಲ.
ಏನು
ಎಲ್ಲಿಂದ ಕುಡಿಕೋದು ಇಷ್ಟೊಂದು ರೇಟ್ಗಳಿದ್ರೆ? ಬಹಳ ಕಷ್ಟ ಆಗ್ತಿದೆ ಎಲ್ಲ.
ಮೇಡಮ್, ಈಗ ನೀವು ಎಷ್ಟು ಕೂಡಿಡ್ತಿದ್ದೀರಾ ದುಡ್ಡನ್ನ?
ಒಂದ್ ರೂಪಾಯಿ ಕೂಡ ಇಡ್ತಾ ಇಲ್ಲ. ಹುಷಾರಿಲ್ದಂಗೆ ಇವಾಗ ಸಾಲ ಆಗ್ತಾ ಇದೆ, ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಹೋಗ್ತಾ ಇದೀವಿ.
ಈಗ ಸರ್ಕಾರಗಳು ಬೆಲೆ ಏರಿಕೆ ಮಾಡ್ತಾ ಇದಾವೆ, ಇದ್ರ ಬದಲಿಗೆ ಜನಸಾಮಾನ್ಯರಿಗೆ ಏನಾದ್ರೂ ಕೊಡ್ಬೋದಿತ್ತಪ್ಪ ಅನ್ನುವಂಥದ್ದಾದ್ರೆ ಏನ್ ಕೊಡ್ಬೇಕು ಸರ್ಕಾರ ಅಂತ?
ಅವ್ರು ಏನು ಕೊಡೋದ್ ಬೇಡ ನಮ್ಗೆ, ಎಲ್ಲ ಬೆಲೆ ಕಡಿಮೆ ಮಾಡಿದ್ರೆ ಸಾಕು. ಇವ್ರು ಫ್ರೀ ಬಸ್ ಬಿಡೋದು, ದುಡ್ಡು ಕೊಡೋದು ಏನು ಬೇಡ. ಫ್ರೀ ಬಸ್ಸು ಬೇಡ, ಏನು ಬೇಡ, ಬೆಲೆ ಕಡಿಮೆ ಮಾಡಿದ್ರೆ ಸಾಕು ನಮ್ಗೆ.
ಹೆಂಗಿದೆ ರೇಟ್ ಬಿಸಿ?
ಅಯ್ಯೋ, ಹೇಳಕ್ಕಾಗಲ್ಲ.
ಹೇಳಿ, ನೀವು ಹೇಳಿದ್ರೆ ನಾವು
ಹೇಳಿದ್ರೆ ಏನು, ಹೇಳಿದ್ರೆ ಕಮ್ಮಿನೂ ಮಾಡಲ್ಲ ಅಂತಾರಲ್ಲ, ಅದೇ ರೇಟ್.
ನೀವು ಹೇಳಿ, ನಮ್ಮ ಚಾನೆಲ್ ಮುಖಾಂತರ ಹೇಳಿ ಕಮ್ಮಿ ಮಾಡಿ ಅಂತ, ಖಂಡಿತವಾಗ್ಲೂ ಕಮ್ಮಿ ಮಾಡ್ಸೋಣ.
ಕೆಲಸ ಕೆಲಸ ಕಾರ್ಯಗಳು ಜಾಸ್ತಿ. ಅದು ಏನು ಕೆಲ್ಸಕ್ಕೆ ಹೋದ್ರೆ ಅದೇ ದುಡ್ಡು ಸಂಬಳನೇ, ಸಂಬಳನೂ ಜಾಸ್ತಿ ಕೊಡಲ್ಲ, ಎಂಥದ್ದು ಇಲ್ಲ. ಅಂಗಡಿಗೆ ಹೋದ್ರೆ ರೇಟ್ ಜಾಸ್ತಿ ಹೇಳ್ತಾರೆ. ಏನು ಒಂದು 5,000 ರೂಪಾಯಿ ತೊಗೊಂಡ್ರೆ 500 ರೂಪಾಯಲ್ಲಿ ಎಲ್ಲ 1,000 ರೂಪಾಯಿನೇ ಖಾಲಿ ಆಗುತ್ತೆ. ಒಂದೊಂದು ಐಟಮ್ಗೆ ಜಾಸ್ತಿ ಹೇಳ್ತಾರೆ. ಏನು ಮಾಡ್ತೀರಾ?
ಏನು ಉಳಿತಾ ಇಲ್ಲ.
ಉಳಿತಾನೆ ಇಲ್ಲ, ದುಡ್ಡೇ ಉಳಿತಾ ಇಲ್ಲ. ಕೆಲ್ಸಕ್ಕೆ ಹೋದ್ರೆ ಅದೇ ಸಂಬಳನೇ ಹಾಕ್ತಾರೆ. ಏನು ಮಾಡ್ತೀರಾ ನಾವು? ಅದೇ ಭಯ ಆಗ್ತದೆ. ಯಾವ ಕೆಲ್ಸಕ್ಕೂ ಸಂಬಳ ಮಾತ್ರ ಜಾಸ್ತಿ ಮಾಡಲ್ಲ ಅಂತಾರೆ. ಎಲ್ಲ ರೇಟ್ ಮಾಡಿಕ್ಕಿದ್ದಾರೆ, ಏನು ಮಾಡೋದು?
ಈಗ ಸರ್ಕಾರಗಳು ಬೆಲೆ ಏರಿಕೆ ಮಾಡ್ತಿದಾವೆ, ಕಡಿಮೆ ಮಾಡ್ಬೇಕು ಅಂತ ಕೇಳ್ತೀರಾ ಅಥವಾ ಏನಾದ್ರೂ ಕೇಳ್ಕೊಳ್ಳೋದಾದ್ರೆ ನಮ್ಮ Ashwaveega News ಚಾನಲ್ ಇಂದ ಏನಾದ್ರೂ ಕೇಳ್ಕೋಬಹುದು ತಾವು? ಕಡಿಮೆ ಮಾಡಿಸುವಂತಹ ಪ್ರಯತ್ನವನ್ನ ನಾವು ಮಾಡೋಣ.
ಅದೇ ಕಡಿಮೆ ಮಾಡಿಸ್ಬೇಕು. ಅವ್ರು ಕಡಿಮೆ ಮಾಡಿಸಿದ್ರೆ ಅಷ್ಟೇ ಸಾಕಾಗಿರೋದು, ಬೇರೆ ಏನಿಲ್ಲ ನಮ್ಗೆ ಕೇಳೋದು ನಾವು.
ಏನಿಲ್ಲ. ಈಗ ಬೆಲೆ ಏರಿಕೆ ಆಗಿರುವಂತದ್ದು ತಮ್ಗೆಲ್ಲ ಗೊತ್ತೇ ಇದೆ. ನಿಮಗೆ ಎಷ್ಟರ ಮಟ್ಟಿಗೆ ಹೊಡೆತ ಬೀಳ್ತದೆ?
ತುಂಬಾ ಹೊಡೆತ ಬೀಳ್ತಾ ಇದೆ, ತುಂಬಾ ಹೊಡೆತ ಬೀಳ್ತಾ ಇದೆ.
ಏನೇನ್ ಮಾಡ್ತಿದ್ದೀರಾ ಬೆಲೆ ಏರಿಕೆಯಿಂದ?
ಗ್ಯಾಸ್ ರೇಟು ಜಾಸ್ತಿ ಆಗಿದೆ, ಹಾಲ್ ರೇಟ್ ಜಾಸ್ತಿ ಮಾಡ್ತಾ ಇದ್ದಾರೆ, ಬಸ್ ರೇಟು ಜಾಸ್ತಿ ಮಾಡಿದ್ದಾರೆ.
ಕೊಡ್ತಿದಾರಲ್ಲ ಫ್ರೀಯಾಗೆಲ್ಲ?
ನಮಗ್ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ನಮ್ಮ ಯಜಮಾನ್ರು ಮಕ್ಕಳು ಎಲ್ಲ ಇದ್ದಾರಲ್ವಾ,
ಬೇಕಿತ್ತಾ ಇದೆಲ್ಲ?
ಏನೋ ಕೊಟ್ಟಿದ್ದಾರೆ, ಆದ್ರೆ ನಮಗ್ ಕೊಟ್ಬಿಟ್ಟು ಅವ್ರ ಹತ್ರ ಕಿತ್ಕೊಳ್ತಾ ಇದ್ದಾರಲ್ವಾ.
ಈಗ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಎರಡೂ ಸರ್ಕಾರಗಳು ಏರಿಕೆ ಮಾಡಿದಾವೆ. ಒಂದೇ ಸರ್ಕಾರ ಅಂತಲ್ಲ, ಎರಡೂ ಸರ್ಕಾರಗಳು ಏರಿಕೆ ಮಾಡಿ ಅವ್ರವ್ರ ವಿರುದ್ಧ ಇವ್ರು ಎತ್ತಾಕೋದು, ಇವ್ರ ವಿರುದ್ಧ ಅವ್ರು ಎತ್ತಾಕೋದು ಮಾಡ್ತಾ ಇದಾರೆ. ಇದ್ರ ಮಧ್ಯೆ ಜನಸಾಮಾನ್ಯರು ನೀವು ಏನ್ ಮಾಡ್ತಾ ಇದ್ದೀರಾ?
ನಮಗ್ ತುಂಬಾ ಕಷ್ಟ ಆಗ್ತಾ ಇದೆ. ನಮಗೆ ಮೋದಿ ಸರ್ಕಾರನು ಹೆಲ್ಪ್ ಮಾಡ್ಬೇಕು ಅಂತ ಕೇಳ್ಕೊಳ್ತೀವಿ.
ನಿಮಗೆ ಎಷ್ಟು ಬೆಲೆ ಏರಿಕೆ ಬಿಸಿ ತಟ್ತಾ ಇದೆ?
ಎಲ್ಲ ಜಾಸ್ತಿನೇ ಇದೆ ಮೇಡಮ್. ಸಿಲಿಂಡರ್ ಎಲ್ಲ ಕಮ್ಮಿ ಇತ್ತು, ತಿರ್ಗಾ ಜಾಸ್ತಿ ಆಗಾಯ್ತು. 950 ರೂಪಾಯಿ ಆಗೈತೆ ಗ್ಯಾಸ್ ಬೆಲೆ ಎಲ್ಲ. ಹಾಲ್ ಬೆಲೆ ಜಾಸ್ತಿ ಆಗಿದೆ, ಬಸ್ಸುದು ರೇಟ್ ಜಾಸ್ತಿ ಆಗಿದೆ. ಎಲ್ಲ ಕಮ್ಮಿ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳಿ ಎಲ್ಲ ಎಷ್ಟೊಂದು ಜಾಸ್ತಿ ಮಾಡ್ತಾನೆ ಇದ್ರೆ ಯಾವ ಬೆಳವಣಿಗೆ ಏನ್ ಮಾಡಕ್ಕಾಗುತ್ತೆ? ಬಡ ಜೀವನ ಯಾವಾಗ್ಲೂ ಬಡತನದಲ್ಲೇ ಇರ್ತೀವಿ. ಇರೋರು ಶ್ರೀಮಂತಿಕೆಯವರು ಶ್ರೀಮಂತಿಕೆಯಲ್ಲೇ ಇರ್ತಾರೆ, ಅಷ್ಟೇ ಡಿಫ್ರೆಂಟು, ಏನಿಲ್ಲ.
ಈಗ ಚಿನ್ನ ಅಂದ್ರೆ ಎಲ್ಲಾ ಹೆಣ್ಮಕ್ಳಿಗೆ ಅಫ್ಕೋರ್ಸ್ ಇಷ್ಟ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಅಪ್ಪ. ನಿಮ್ಗೆ?
ನಮಗೂ ಇಷ್ಟನೇ. ಈಸ್ಕೊಳ್ಳೋಷ್ಟು ಕೆಪಾಸಿಟಿ ಇರ್ಬೇಕಲ್ಲ, ದುಡಿಮೆ ಇರ್ಬೇಕು, ಕೆಪಾಸಿಟಿ ಇರ್ಬೇಕು. ಮೋಸ ಮಾಡಿ ಅಂತಲ್ಲ, ದುಡಿಮೆ ಇರ್ಬೇಕು, ಈಸ್ಕೋಬೇಕಷ್ಟೇ.
ಅಂದ್ರೆ ನಿಮ್ದು ದುಡಿಮೆಗೂ ಈಗ ಇರೋದಕ್ಕೂ ಜಾಸ್ತಿ ಆಗ್ತಿದ್ಯಾ ಕಮ್ಮಿ ಆಗ್ತಿದ್ಯಾ?
ಸಂಬಂಧ ಇಲ್ಲ ಅಲ್ವಾ? ಇಲ್ಲ, ಕಮ್ಮಿನೇ ಆಗ್ತಿದೆ. ಮಕ್ಳು ಬೆಳೀತಾ ಬೆಳೀತಾ ಕಾಲೇಜುಗಳು ಜಾಸ್ತಿ ಆಗುತ್ತೆ, ಬೆಳವಣಿಗೆ ಜಾಸ್ತಿ ಆಗುತ್ತೆ. ಸಂಪಾದನೆ ಎಲ್ಲಿರುತ್ತೆ? ಅದೇ ಸಂಪಾದನೆನೇ ಇರುತ್ತೆ. ಬೆಳವಣಿಗೆ ಜಾಸ್ತಿ ಆದ ತನಕ ಸಂಬಳ ಜಾಸ್ತಿ ಕೊಡ್ತಾರಾ? ಯಾವ ಕಂಪ್ನಿಯಲ್ಲಿ ಕೊಡ್ತಾರೆ? ಕೂಲಿ ಕೆಲಸ ಮಾಡೋರು ಸಂಬಳ ಜಾಸ್ತಿ ಕೊಡಲ್ವಲ್ಲ. ಅಲ್ಲಲ್ಲಿಗೆ ಅಲ್ಲಲ್ಲಿ ಇಸ್ಕೊ ಇಸ್ಕೊ ಹಾಲ್ಗೆ ಹೋದ್ರೆ 50 ರೂಪಾಯಿ ಬೇಕು, ಒಂದ್ ತರಕಾರಿಗೆ ಹೋದ್ರೆ 100 ರೂಪಾಯಿ ಬೇಕು, ಸಿಲಿಂಡರ್ಗೆ ಏನಿಲ್ಲ ಅಂದ್ರೆ 1000 ರೂಪಾಯಿ ಎತ್ತಿಕ್ಬೇಕು. ಈ ತರ ಇರೋ ಪೊಸಿಷನ್ ಏನ್ ಮಿಕ್ಕಿದ್ ಮಾಡಿ ಏನ್ ಮಾಡಕ್ಕಾಗುತ್ತೆ? ಒಂದ್ ದಿವಸ ಅನ್ನ ಸಾರು ತಿಂದ್ರೆ ಇನ್ನೊಂದ್ ದಿವಸ ಮೊಸರನ್ನ ಹಾಕೊಂಡ್ ತಿನ್ಬೇಕು, ಅಷ್ಟೇ ಜೀವನ ಇವಾಗ ಇರೋ ಪೊಸಿಷನ್.
ಈಗ ಚಿನ್ನದ ಬೆಲೆನೂ ಸಹ ಏರಿಕೆ ಆಗಿದೆ. ಎಷ್ಟು ಚಿನ್ನ ತಗೊಳ್ಳೋ ಪ್ಲಾನ್ ಮಾಡಿದೀರಾ?
ಹೌದು ಮೇಡಮ್, 1 ರೂಪಾಯಿನೂ ಇಲ್ಲ ಮೇಡಮ್.
ತಗೊಳ್ಳೋದಿಲ್ವಾ? ಮದ್ವೆಗೆಲ್ಲ ಬೇಕಲ್ರಿ.
ತಗೊಳ್ಳೋ ಐಡಿಯಾ ಮದ್ವೆಗೆ ಯಾವ ಮದ್ವೆಗೆ ಮಕ್ಳು ಓದಿಸ್ರೆ ಸಾಕು ಮೇಡಮ್. ಅವ್ರ ಎಜುಕೇಶನ್ಗೆನೆ ಇರೋ ದುಡ್ಡೆಲ್ಲ ಸರೋಗುತ್ತೆ. ಎಲ್ಲಿಂದ ಹೋಗಿ ಚಿನ್ನ ಇಸ್ಕೊಂಡು ಹಾಕೊಳ್ಳೋ ಅಷ್ಟು ಕೆಪಾಸಿಟಿ ಇಲ್ಲ ಮೇಡಮ್.
ಅದೇ ಈಗ ಸರ್ಕಾರಗಳೊಂದು ಹೊಡೆದಾಟ ಮಾಡ್ತಾ ಇದಾವೆ, ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ಇರೋರು ಯಾವಾಗ್ಲೂ ಹೊಡೆದಾಡ್ತಾನೆ ಇರ್ತಾರೆ, ಅದನ್ನ ನಾವು ಸರ್ಚೆ ಮಾಡಕ್ ಆಗಲ್ವಲ್ಲ. ಹೊಡೆದಾಡ್ತಾರೆ, ಚೆನ್ನಾಗೇ ಇರ್ತಾರೆ, ಅವ್ರ ಸಮಸ್ಯೆ ಅವ್ರವ್ರ ಬಗೆಹರಿಸ್ಕೊಂತಾರೆ. ನಾವ್ ಹೇಳೋದ್ರಿಂದ ಯಾವ ಸಮಸ್ಯೆನೂ ಬಗೆಹರಿಯೋದಿಲ್ವಲ್ಲ.
ಮೇಡಮ್, ಬೆಲೆ ಏರಿಕೆ ಯಾರಿಗೆ ತಾನೇ ಇಷ್ಟ ಆಯ್ತದೆ ಮೇಡಮ್? ಜನಸಾಮಾನ್ಯರಿಗೆ ತುಂಬಾ ಹೊರೆ ಆಗಿದೆ. ಎಲ್ಲ ನಮ್ಮ ದೇಶದಲ್ಲಿ ನೋಡಿದಿರಲ್ಲ, ರೈತರು ಮತ್ತೆ ನಾಗರಿಕರು ಎಲ್ಲ ತುಂಬಾ ಪರಿಪಾಟ್ಲು ಪಡ್ತಾ ಇದ್ದಾರೆ. ನಾವೇನೋ ಮಕ್ಳುಗಳು ಹೊರಗಡೆ ದಸರಾ ಇದು ಬೇಸಿಗೆ ರಜೆ ಇರೋದ್ರಿಂದ ಹೊರಗಡೆ ಕರ್ಕೊಂಡ್ಬಂದು ಏನೋ ಕೊಡಿಸ್ಬೇಕಂತ ಕೊಡಿಸ್ತಾ ಇದೀವಿ. ಬಟ್ ಮನೆ ಮೇಂಟೆನೆನ್ಸ್ಗಾಗ್ಲಿ ಮತ್ತೆ ಜೀವನ ನಡ್ಸೋಕ್ಕಾಗ್ಲಿ ತುಂಬಾ ದುಬಾರಿ ಜೀವನ ಆಗ್ತಾ ಇದೆ. ನಮ್ಮನ್ನ ಆಳ್ತಾರಂತ ಸರ್ಕಾರಗಳು ಇವತ್ತು ಜನಸಾಮಾನ್ಯರ ಬಗ್ಗೆ ಯಾವುದೇ ರೀತಿ ಧೋರಣೆ, ನಿರ್ಲಕ್ಷ್ಯ ಧೋರಣೆ ತಾಳ್ತಾ ಇದ್ದಾರೆ. ಅದು ಒಂದು ತುಂಬಾ ಸಮಸ್ಯೆ ಆಗ್ತಾ ಇದೆ. ನಮ್ಮದೇಂಗೋ ಬಿಡಿ, ಅಟ್ಲೀಸ್ಟ್ ಒಂದ್ ಸ್ವಲ್ಪ ಕೆಲಸ ಮಾಡ್ತೀವಿ, ಏನಾದ್ರೂ ಬದುಕ್ತೀವಿ. ಏನು ಇಲ್ದೇ ಇರೋಂತ ಇವರೆಲ್ಲರೂ ಹೆಂಗ್ ಬದುಕ್ತಾರೆ ಮೇಡಮ್? ಬೀದಿನಲ್ಲಿ ವ್ಯಾಪಾರ ಮಾಡ್ಕೊಂಡು ಇವ್ರು ಅಂತ ಮಾಡೋಂಥವ್ರೆಲ್ಲ ತುಂಬಾ ಕಷ್ಟ ಆಗಿದೆ ಜೀವನ
ಈಗ ಸರ್ಕಾರ ಏನಾದ್ರು ಕಡಿಮೆ ಮಾಡೋದಾದ್ರೆ ಯಾವ ರೀತಿ ಮಾಡ್ಬೇಕು ಅಂತ?
ಮೇಡಮ್. ಸರ್ಕಾರಗಳು ಆಕ್ಚುಲಿ ಇದನ್ನ ನಮ್ಮಿಂದ ಏನು ಟ್ಯಾಕ್ಸ್ಗಳು ಇದನ್ನೆಲ್ಲ ಎಲ್ಲಾರ್ ಕಡೆಯಿಂದನೂ ವಸೂಲ್ ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಎಲ್ಲದನ್ನು ಕೂಡ ಕಡಿಮೆ ಮಾಡ್ಬೇಕು ಅವರು. ಯಾಕಂತಂದ್ರೆ ನಮ್ಮ ಸರ್ಕಾರಗಳು ಇವತ್ತು ಜನಸಾಮಾನ್ಯರ ಪರಿಸ್ಥಿತಿನ ಅರ್ಥಕೊಂಡು ಮಾಡ್ಬೇಕು. ಎಲ್ಲದ್ರಲ್ಲೂ ಕೂಡ ಬೆಲೆ ಏರಿಕೆ ಅಂತ ಅನ್ನೋದು ಇವತ್ತು ನೋಡಿ, 1 ಲೀಟರ್ ಎಣ್ಣೆ ತಗೋಬೇಕು ಅಂದ್ರೆ 200 ರೂಪಾಯಿ ಹೋಗ್ಬೇಕು. ಊಟ ಮಾಡೋದು, ಸಾಮಾನ್ಯ ಜನ ಊಟ ಮಾಡೋದು ಕೂಡ ತುಂಬಾ ಕಷ್ಟಕರ ಆಗಿದೆ. ಹೊರಗಡೆ ಊಟ ಮಾಡೋಕ್ಕಾಗ್ಲಿ, ಮನೆಯಲ್ಲಿ ಅಡಿಗೆ ಮಾಡೋಕ್ಕಾಗ್ಲಿ, ಸಾಮಾನುಗಳು ತಗೊಳ್ಳೋದು ತುಂಬಾ ಕಷ್ಟ ಆಗಿದೆ. ಹಾಗಾಗಿ ಬೆಲೆ ಏರಿಕೆ ಅಂತ ಅನ್ನೋದು ಇದೊಂದು ರೋಗ ಆಗಿದೆ. ಯಾವುದೇ ಸರ್ಕಾರ ಬಂದ್ರು ಕೂಡ, ಇವತ್ತು ಬಿಜೆಪಿ ಇದು ಕಾಂಗ್ರೆಸ್ ಆಗ್ಲಿ, ಯಾವುದೇ ಸರ್ಕಾರಗಳು ಬಂದ್ರು ಕೂಡ ಬೆಲೆ ಏರಿಕೆ ಅನ್ನೋದು ಒಂದು ಶಾಪ ಆಗ್ತಾ ಇದೆ ನಾಗರಿಕರಿಗೆ. ದಯಮಾಡಿ ಇದನ್ನ ತಾಬದಿಗೆ ತಗೊಂಬಂದು ದೇಶದ ನಾಗರಿಕರನ್ನ ಕಾಪಾಡ್ಬೇಕು. ಅಟ್ಲೀಸ್ಟ್ ಜೀವನದಲ್ಲಿ ಬದುಕೋದು ಎಷ್ಟು ದಿವಸ ಮೇಡಮ್? ಎಲ್ಲರಿಗೂ ಒಂದು ಆರೋಗ್ಯವಾದ ಆಹಾರ ಸಿಗೋ ತರದಲ್ಲಿ ನೋಡ್ಕೋಬೇಕು ಅಂತ ಅನ್ನೋದು ಸರ್ಕಾರದ ಕರ್ತವ್ಯ ಅಲ್ವಾ ಮೇಡಮ್? ಎಲ್ಲಾರನು ಯಾಕೆ ಸರ್ಕಾರನ ನಾವು ಚುನಾಯಿಸಿ ಒಳ್ಳೆ ಸರ್ಕಾರ ಬರ್ಲಿ, ಈ ಸರ್ಕಾರ ಬರ್ಲಿ, ಆ ಸರ್ಕಾರ ಬರ್ಲಿ ಅಂತ ಚೇಂಜ್ ಮಾಡಿ ಬದಲಾಯಿಸ್ತಾ ಇರ್ತೀವಿ ಯಾಕೆ ಹೇಳಿ? ಅಟ್ಲೀಸ್ಟ್ ಅವರಿಂದ ಏನೋ ಒಳ್ಳೇದಾಗುತ್ತೆ ಅಂತ ಅನ್ನೋದು. ಇತ್ತೀಚೆಗೆ ನಾನು ಸರ್ಕಾರದಲ್ಲಿ ವಿನಂತಿ ಮಾಡ್ಕೊಳ್ಳೋದೇನಂತಂದ್ರೆ, ಅಟ್ಲೀಸ್ಟ್ ಜನಸಾಮಾನ್ಯರು ಬದುಕೋ ರೀತಿನಲ್ಲಿ ಬೆಲೆ ಕಡಿಮೆ ಮಾಡಿ ಜನಗಳಿಗೆ ಉಪಯೋಗ ಆಗೋ ರೀತಿನಲ್ಲಿ ನಡ್ಕೊಳ್ಳಿ ಯಾವುದೇ ಸರ್ಕಾರ ಬಂದ್ರು ಅಂತ ಅನ್ನೋದು.
ಸದ್ಯಕ್ಕೆ ಎಲ್ಲದರ ಬೆಲೆ ಏರಿಕೆ ಆಗಿದೆ, ತಮ್ಗೆ ಗೊತ್ತಿದೆ, ಏನ್ ಹೇಳ್ತೀರಾ ತಾವು?
ನಾನು ಇದು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಎಜುಕೇಶನ್ ಫೀಲ್ಡ್ಗೂ ಅಷ್ಟೇ, ಫ್ಯಾಮಿಲಿ ಫೀಲ್ಡ್ಗೂ, ಇದು ವರ್ಕಿಂಗ್ ಪೀಪಲ್ ಫೀಲ್ಡ್ ಅಲ್ಲೂ. ನಾವು ಮಾಸ್ಟರ್ ಟೀಚರ್ಸ್ ಯಾವ್ದು ಇದಾಗಿದ್ರೆ, ಅವ್ರ ಸರ್ವಿಸ್ ಇದ್ರೆ ಕೊಡ್ತಾರೆ, ಸರ್ವಿಸ್ ಇಲ್ದಿದ್ರೆ ಬಿಟ್ಟೇ ಬಿಟ್ಟಿರ್ತಾರೆ. ಸೊ ನಾವು ಅವ್ರನ್ನ ಮತ್ತೆ ಹೋಗಿ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಪ್ರೀವಿಯಸ್ಲಿ ಮಾಡಿದ ಸರ್ವಿಸ್ನ ಅವ್ರು ಕೇರ್ ತಗೊಳಲ್ಲ. ಸೊ ಅವ್ರೇನ್ ಮಾಡ್ತಾರೆ, ನೀವು ಕಂಟಿನ್ಯೂ ಬೇಕಾದ್ರೆ ಮಾಡಿ, ನಾ ಪ್ರೈವೇಟ್ ಟ್ಯೂಷನ್ಸ್ ಮಾಡಿ ಅಂದ್ಬಿಟ್ಟಿರ್ತಾರೆ. ಸೊ ನಮ್ಮ ಸರ್ವಿಸ್ ಆಗಿರಲ್ಲ, 15 ಇಯರ್ಸ್ ಆಗಿರುತ್ತೆ, ಇನ್ 15 ಇಯರ್ಸ್ ಬ್ಯಾಲೆನ್ಸ್ ಇರುತ್ತೆ.
ಸರ್,
ಸೊ ನಾವು ಅದನ್ನು ಫ್ಯಾಮಿಲಿ ಜೊತೆ ಹೇಗೋ ಅಡ್ಜಸ್ಟ್ ಮಾಡ್ಕೊಂಡು ಹಾಗೆ ರೆಂಟು ಏನೋ ಆಫ್ ರೆಂಟೋ ಇದ್ರೆಲ್ಲ ಇದು ಮಾಡಿರ್ತೀವಿ. ಇನ್ನ 3-4 ಇಯರ್ಸ್ ಸರ್ವಿಸ್ ಇರುತ್ತೆ ನಮಗೆ. ನಾವೇನ್ ಮಾಡ್ಬೇಕು ಅವಾಗ? ನಾವು ಕಾಂಗ್ರೆಸ್ನವ್ರ ತರ ಇದ್ ಮಾಡ್ಬೇಕಾ? ಇವಾಗಲೇ ಪಿಂಚಣಿಗೆ ನಾವು ಟ್ರೈ ಮಾಡ್ಬೋದಾ? ಪಿಂಚಣಿಗೆ ಹಾಕಿ ತಗೊಳಕ್ಕಾಗತ್ತಾ? ಸಿಮ್ ಹೈಲಿ ಇಂಪಾಸಿಬಲ್ ಅಲ್ವಾ?
ಬೆಲೆ ಏರಿಕೆ ಬಿಸಿ ಎಷ್ಟು ಮಟ್ಟಿಗೆ ತಟ್ಟಿದೆ?
ಎಷ್ಟು ಮಟ್ಟಿಗೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಕಾಮನ್ ಅಲ್ವಾ ಮೇಡಮ್ ಅದು. ಕಷ್ಟ ಅಂದ್ರೆ ಮಾಮೂಲಿ ಮಕ್ಳು ಫೀಸು ಅವೆಲ್ಲಾನು ಜಾಸ್ತಿನೇ ಆಗ್ತಿದೆ. ಬೆಲೆ ಏರಿಕೆನೂ ಹಂಗೆ ಹೊಡೆತ ಬೀಳೋದೆ ಮಿಡ್ಲ್ ಕ್ಲಾಸ್ ಅವ್ರಿಗಲ್ವಾ.
ಸರ್, ಈ ಕಡೆಗೆ ಬನ್ನಿ ಒಂದ್ ಸ್ವಲ್ಪ. ತಮ್ಮ ಹೆಸರು?
ಪ್ರದೀಪ್ ಅಂತ ಮೇಡಮ್.
ಏನ್ ಸರ್, ಮಗ್ನ ಮೇಲ್ ಕೂತ್ಕೊಂಡು ಬೆಂಗಳೂರು ತೋರಿಸ್ತಿದ್ದೀರಾ?
ಹಂಗೆ ನಡಿಯಕ್ಕಾಗಲ್ಲ ಹಂಗೆ.
ಈಗ ಎಲ್ಲದರ ದರ ಏರಿಕೆ ಆಗಿದಾವೆ, ಎರಡು ಸರ್ಕಾರಗಳ ಬೆಲೆ ಏರಿಕೆಯನ್ನ ಮಾಡಿದ್ದಾರೆ. ಮಾಡ್ಬಿಟ್ಟು ಅವ್ರ ವಿರುದ್ಧ ಇವ್ರು, ಇವ್ರ ವಿರುದ್ಧ ಅವರು ಹೊಡೆದಾಡ್ತಾ ಇದ್ದಾರೆ. ತಾವೇನ್ ಹೇಳ್ತೀರಾ?
ನಾವು ಈಗ ಭಜನೆ ಮಾಡ್ಬೇಕಷ್ಟೇ, ಅದೊಂದ್ ಬಿಟ್ರೆ ಇನ್ನೇನಿಲ್ಲ. ಈಗ ನಾವು ಸನ್ಯಾಸತ್ವ ತಗೊಂಡು ಎಲ್ಲರೂ ಹೋಗ್ಬೇಕಷ್ಟೇ. ಯಾಕೆಂದ್ರೆ ನಾವು ತಿನ್ನೋದ್ರಿಂದ ಕುಡಿಯೋದ್ರಿಂದ ಎಲ್ಲ ಸರ್ವಿಸ್ ಇಂದ ಎಲ್ಲಾದ್ರಲ್ಲೂ ಟ್ಯಾಕ್ಸ್. ಇಬ್ಬಿಬ್ರಿಗೆ ಟ್ಯಾಕ್ಸ್ ಕಟ್ಕೊಂಡು ನಾವು ನಮ್ಮ ಮಕ್ಳಿಗಳಿಗೆಲ್ಲ ನಾವು ಏನು ಮಾಡಕ್ ಆಗ್ತಾ ಇಲ್ಲ. ಅವ್ರವ್ರ ಮಕ್ಳಿಗೆ ಅವ್ರವ್ರ ಇದ್ರು ಚೆನ್ನಾಗ್ ಮಾಡ್ಕೊಂಡಿದ್ದಾರೆ ಅಷ್ಟೇ. ಈ ತರ ಇದೆ. ಏನ್ ಮಾಡೋದು ಮೇಡಮ್, ನಮ್ಗೆ 5 ವರ್ಷಕ್ಕೆ ಒಂದ್ಸತಿ ಬರುತ್ತೆ. ಅದ್ರಲ್ಲೂ ಬೇರೆ ಎಲ್ಲ ಗೂಫ್ ಆಫ್ ಆಗಿ ಒಳೊಳಗಡೆನೆ ಡಿಸ್ಕಷನ್ ಆಗಿ ಎಲ್ಲ ಫಿಕ್ಸ್ ಆಗಿರ್ತಾರೆ. ನಾವು ಮಾತ್ರ BJP, JDS, Congress ಅಂತ ಕಿತ್ತಾಡ್ತೀವಿ, ಅವರೆಲ್ಲ ಒಳಗಡೆ ಒಂದೇ.
ಮೇಡಮ್ ನೋಡಿ, ಈಗ ಹಾಲು ಬೆಲೆ 1 ಲೀಟರ್ ಮೇಲೆ 2 ರೂಪಾಯಿ ಜಾಸ್ತಿ ಮಾಡಿದ್ರು. 1 ಲೀಟರ್ ಏನಾಗುತ್ತೆ ಅಂದ್ರೆ ಬಡ ಕುಟುಂಬಗಳಿಗೆ ತುಂಬಾನೇ ಹೊಡೆತ ಬೀಳುತ್ತೆ. ಇದರಿಂದ ಸರ್ಕಾರಕ್ಕೆ ಏನು ಲಾಭ ಆಗ್ಬೋದು ಗೊತ್ತಿಲ್ಲ. ತುಂಬಾ ಬಡ ಜನಕ್ಕೆ ತುಂಬಾನೇ ಪ್ರಾಬ್ಲಮ್ ಆಗಿದೆ. ಈ ಸರ್ಕಾರ ಬಂದ್ಮೇಲೆ ತುಂಬಾನೇ ಪ್ರಾಬ್ಲಮ್ ಆಗ್ತಿದೆ.
ಈಗ ಎರಡೂ ಸರ್ಕಾರಗಳು ಅವ್ರ ವಿರುದ್ಧ ಇವ್ರು, ಇವ್ರ ವಿರುದ್ಧ ಅವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸರ್.
ಇಲ್ಲಿ ನಿಜ ಮೇಡಮ್, ಪ್ರತಿಭಟನೆ ಮಾಡ್ತಿದ್ದಾರೆ. ಬಟ್ ಇಲ್ಲಿ ಏನಂದ್ರೆ ಸರ್ಕಾರಗಳು ಅವ್ರ ಅವ್ರ ಮೇಲೆ ಇವ್ರು ಇವ್ರ ಮೇಲೆ ವಾದ ಮಾಡ್ಕೊಂಡಿದ್ದಾರೆ ಹೊರತು ಜನಸಾಮಾನ್ಯ ಸಾಗಲಿ ಏನು ಬಗೆಹರಿಸ್ತಿಲ್ಲ. ಇಲ್ಲಿ ಏನಾಗಿದೆ ಅಂದ್ರೆ ಯಾವುದೇ ಒಂದು ಆಗ್ಬೋದು. ಇವಾಗ ನೋಡಿ, ಇವಾಗ ಇಂಡಿಯಾ ಪಾಕಿಸ್ತಾನ ಯುದ್ಧ ಅಂತಾರೆ, ಅವರು ಅಲ್ಲೇನೋ ಮಾಡ್ತಿದ್ದಾರೆ, ನಡೀತಿದೆ. ಅಲ್ಲಿ ಏನೋ ನಡೀತಿದ್ರೆ ಇವ್ರಲ್ಲಿ ಜಗಳ ಆಡ್ತಿದ್ದಾರೆ. ಯಾತಕ್ಕಂದ್ರೆ ವೋಟ್ ಬ್ಯಾಂಕಿಂಗ್ಗೋಸ್ಕರ.
ಸದ್ಯಕ್ಕೆ ಈಗ ಎಲ್ಲದರ ಬೆಲೆ ಏರಿಕೆ ಆಗ್ತಾ ಇದೆ.
ಎಲ್ಲ ಏರಿಕೆ ಇದೆ, ಏರ್ಸ್ತಾ ಇದ್ದಾರೆ. ಸರ್ಕಾರ ಖಂಡಿಸ್ತಿಲ್ಲ ಯಾವುದೇ ಪ್ರತಿ ಒಂದನ್ನು. ಬಡವರ ಜನಗಳಿಗೆ ಪ್ರತಿ ಒಂದೊಂದನ್ನು ಗುರುತಿಸಿ ಅವ್ರಿಗೇನು ಬೆನಿಫಿಟ್ ಸಿಗ್ತಾ ಇಲ್ಲ. ಸುಮ್ನೆ ಸರ್ಕಾರ ಸರ್ಕಾರ ನಡ್ಕೊಂಡು ಹೋಗ್ತಾ ಇದೆ ಅಷ್ಟೇನೆ. ಬಟ್ ಆಲ್ರೆಡಿ ಜನಗಳಿಗೆ ಬಡತನ ಅನ್ನೋದು ಇನ್ನೂ ನೀಗ್ತಾ ಇಲ್ಲ.
ಈಗ ಎರಡು ಸರ್ಕಾರಗಳು ಬೆಲೆ ಏರಿಕೆಯನ್ನ ಮಾಡಿ ಹೊಡೆದಾಟ, ಅವ್ರ ವಿರುದ್ಧ ಇವರು, ಇವ್ರ ವಿರುದ್ಧ ಅವರು, ಒಂದ್ ರೀತಿಯಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂದ್ರೆ ಬೆನಿಫಿಟ್ ಇಲ್ವಲ್ಲ ಯಾರಿಗೂನು, ಕನ್ಫರ್ಮ್ ಆಗಿ ಬೆನಿಫಿಟ್ ಸಿಗ್ತಾ ಇಲ್ಲ. ಪ್ರತಿ ರೈತರುಗಳಿಗೂ ಅಷ್ಟೇನೆ ಒತ್ತಡ ಆಗ್ತಾ ಇದೆ. ಅವ್ರುಗಳಿಗೋಸ್ಕರ ಎಷ್ಟು ವ್ಯಥೆ ಪಡ್ತಾರೆ ಅಂದ್ರೆ, ಇಲ್ಲೊಂದು BBMP ನಲ್ಲಿ ಬಂದು ಒಂದೇನೇ ಒಂದೇನೇ ಇದ್ ಮಾಡಿದ್ರು ಒಂದು ಪೇಪರ್ಸ್ಗೆ ಮದರ್ ಡೀಡ್ ಮಾಡಿಸ್ಬೇಕು ಅಂದ್ರೆ 1000 ರುಪೀಸ್, 800 ರುಪೀಸ್. ಅದನ್ನ ಕರೆಕ್ಷನ್ ಮಾಡೋದಕ್ಕೆ ನಾವಲ್ಲಿ ಆಟೋ ಚಾರ್ಜು ಪ್ರತಿ ಒಂದೊಂದು ಕೊಟ್ಕೊಂಡು ಬರ್ಬೇಕಾದ್ರೆ ನಮ್ಗೆ ಎಷ್ಟು ಒತ್ತಡ ಇದೆ ಹೇಳಿ. ಇಲ್ಲಿ ಪೇಪರ್ಸ್ಗೆ ಎಷ್ಟು ತೊಂದರೆ ಅಂದ್ರೆ ಅಷ್ಟು ತೊಂದರೆಗಳಾಗ್ತಾ ಇದೆ. ಹೇಗ್ ತರ್ತಾರೆ? ಇದು GST ಬೇರೆ ಜಾಸ್ತಿ ಆಗಿದೆ. ಪ್ರತಿ ಒಂದೊಂದು ಜಾಸ್ತಿ ಆದಾಗ ಮನುಷ್ಯನ್ಗೆ ಅವ್ನು ಯಾವ ರೀತಿ ದುಡಿತಾನೆ, ಅವನಿಗೆ ದುಡಿಮೆ ಬೆನಿಫಿಟ್ಸ್ ಏನ್ ಬರುತ್ತೆ? ಈ GST ಬೇರೆ ಇದೆಯಲ್ಲ, ಯಾವ ತರ ಮಾಡ್ತಾರೆ ಇದನ್ನ? ಸರ್ಕಾರನೇ ಖಂಡಿಸ್ಬಿಟ್ಟು ಸರ್ಕಾರನೇ ಈ ತರ ಮಾಡಿದಾಗ ನಮ್ಗೆ ಎಷ್ಟು ಒತ್ತಡ ಆಗುತ್ತೆ. ಜನಸಂಖ್ಯೆ ಇದೆ, ಎಷ್ಟೋ ಜನರುಗಳಿಗೆ ಇವತ್ತಿನ ದಿವಸ ಒಂದೊಂದು ದಿನನೂ ನಡೆಸ್ಬೇಕಾದ್ರೆ ತುಂಬಾ ಕಷ್ಟ ಇದೆ. ಬಟ್ ಯಾವ ರೀತಿ ಇವ್ರು ತಗೊಂತಾರೆ? ಓಟ್ ಆದ್ರೆ ಬೇಕು ನಮ್ಗೆ, ಓಟ್ ಬೇಕೇ ಬೇಕು, ನಮ್ನ ಗೆಲ್ಲಿಸ್ರಿ ಅಂತ ಬರ್ತಾರಲ್ಲ, ನಮ್ನ ಗೆಲ್ಲಿಸ್ರಿ, ನಮ್ಗೆ ಇದ್ ಮಾಡ್ರಿ, ನಿಮ್ಗೆಲ್ಲ ಅನುಕೂಲ ಮಾಡ್ಕೊಡ್ತೀನಿ ಅಂತಾರಲ್ಲ, ಯಾವ ತರ ಅನುಕೂಲ ಮಾಡ್ಕೊಡ್ತಾ ಇದ್ದಾರೆ? ಸಾರ್ವಜನಿಕರು ಯಾಕೆ ಈ ತರ ಒತ್ತಡ ಪಡ್ತಾ ಇದ್ದಾರೆ? ನಾನ್ ಪ್ರಶ್ನೆ ಹಾಕ್ತೀನಿ, ರಾಜ್ಯಪಾಲರಿಗೂ ಹಾಕ್ತೀನಿ, ನಮ್ಮ ಸಿದ್ದರಾಮಯ್ಯ ಅವ್ರಿಗೂ ಹಾಕ್ತೀನಿ, ಯಾರಿದ್ದಾರೆ ಅವ್ರಿಗೆಲ್ಲ, ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರಿಗೂ ಹಾಕ್ತೀನಿ ನಾನು. ಯಾಕೆ ಅಂದ್ರೆ ಜನಗಳ ಒತ್ತಡ ಅರ್ಥ ಆಗ್ತಾ ಇಲ್ಲ. ಪೆನ್ಷನ್ಗಳಿಗೂ ಈ ತರ ಒತ್ತಡ ಪಡ್ತಾರೆ. ಪ್ರತಿಯೊಬ್ಬೊಬ್ರನ್ನ ಬಡ ಕುಟುಂಬನ BPL card ನ ಗುರ್ತಿಸ್ಬಿಟ್ಟು ಅವರು ರೆಡಿ ಮಾಡ್ಬೇಕು. ಎಲ್ಲಾರ್ಗೂನು ಈಕ್ವಲ್ ರೆಡಿ ಅಂದ್ರೆ ಏನ್ ಅರ್ಥ ಇದೆ?
ಈಗ ಎಲ್ಲದರಲ್ಲಿ ಹೇಳಿದ್ರೆ ಈಗ ಕೇಂದ್ರ, ಈ ರಾಜ್ಯ ಸರ್ಕಾರದವರು ಮಾತಾಡ್ತಾರೆ, ಕೇಂದ್ರದವರು ಏರ್ಸಿದಾರಂತೆ. ಕೇಂದ್ರದವರು ಹೇಳ್ತಾರೆ ನಾವು ಅಷ್ಟೊಂದು GST ಆಗಲಿ ಎಲ್ಲ ಪೆಟ್ರೋಲ್ ಮೇಲೆ ಸೆಸ್ಗಳೆಲ್ಲ ಈ ರಾಜ್ಯ ಸರ್ಕಾರದವ್ರು ಹೆಚ್ಚಿಗೆ ಮಾಡ್ತಾರೆ ಅಂತ. ಯಾರನ್ನ ಈ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಎರಡು ಒಂದು ಅಡ್ಡ ದೀಪದ ಮೇಲೆ ಅಡ್ಡ ಗೋಡೆ ಮೇಲೆ ಒಂದು ದೀಪ ಇಟ್ಟಂಗೆ ಉತ್ತರ ಕೊಡ್ತಾರೆ. ಯಾರು ನ್ಯಾಯವಾಗಿ ಕರೆಕ್ಟಾಗಿ ಉತ್ತರ ಕೊಡಲ್ಲ. ಈಗ ಎಲ್ಲರೂ ಹೇಳ್ತಾರೆ ಪುಕ್ಷಟೆ ಕೊಟ್ಟು ಕೊಟ್ಟು ಯಾವ ಅಭಿವೃದ್ಧಿ ಕೆಲಸಗಳನ್ನೇ ನಾವಂತರೂ ನೋಡಕ್ ಕಾಣೆ. ಯಾರಿಗೆ ಬೇಕಾಗಿತ್ತು ಇವೆಲ್ಲ ಪುಕ್ಷಟೆ ಕೊಡೋದು? ಜನಸಾಮಾನ್ಯರಿಗೆ ದುಡಿಯೋ ಕೈಗಳನ್ನ ಕಟ್ ಹಾಕ್ದಂಗೆ ಆಗ್ಬಿಟ್ಟೈತೆ. ಹೆಂಡತಿಗೆ 2000 ಕೊಟ್ಟವ್ರೆ, ಗಂಡನ ಹತ್ರ 5000 ಕಿತ್ಕೋತವ್ರೆ ಎಣ್ಣೆ ಹೊಡೆಯೋದ್ರಲ್ಲಿ. ಹಾಲಿನ ರೇಟು ವಿದ್ಯುತ್ ಫ್ರೀ ಅಂತವ್ರೆ, ಬೇರೆ ಬೇರೆದವ್ರಿಗೆ ಎಲ್ಲರಿಗೂ 5 ರೂಪಾಯಿ 6 ರೂಪಾಯಿ ಹಿಂಗೆ ಹೆಚ್ಚಿಗೆ ಮಾಡ್ತಾ ಇದ್ರೆ ಎಷ್ಟೋ ಪೀಣ್ಯದಲ್ಲಿ ಹೋಗ್ಬಿಟ್ರೆ ಎಷ್ಟೋ ಇಂಡಸ್ಟ್ರಿಗಳೆಲ್ಲ ಕ್ಲೋಸ್ ಆಗ್ತಾ ಇದಾವೆ. ಹೆಂಗಾಗ್ತಾರೆ ಬಿಟ್ಟು ಯಾರಿಗೆ ಕೊಡಬೇಕು, ಯಾರಿಗೆ ಅವಶ್ಯಕತೆ ಇದೋ ಅವ್ರಿಗೆ ಕೊಟ್ರೆ ಸಾಕು. ದೊಡ್ಡದಾಗಿ ಎಲೆಕ್ಷನ್ಗಿಂತ ಮುಂಚೆ ನಿನಗೂ ಫ್ರೀ, ನಿನಗೂ ಫ್ರೀ, ಅವನಿಗೂ ಫ್ರೀ, ಇವನಿಗೂ ಫ್ರೀ ಎಲ್ಲಿ ಕೊಡ್ತಾವ್ರಿ? 100 ಅಂತಾರೆ, 30 ಒಂದು ಸ್ಲ್ಯಾಬ್ ತೆಗಿತೀವಿ, ಸ್ಲ್ಯಾಬ್ ಮುಖಾಂತರ ವಿದ್ಯುತ್ತನ್ನ ಫ್ರೀ ಕೊಡ್ತೀವಿ ಅಂತಾರೆ. ಇವೆಲ್ಲ ಏನಂತಂದ್ರೆ ಕಪ್ಪಟದ ಗುಡ್ಡ ಕಣ್ಣಿಗೆ ಛಾಯೆ ಅಂದ್ರೆ ದೂರಿಂದ ನೋಡಕ್ ಅಷ್ಟೇ ಚೆನ್ನಾಗಿ ಹೆಂಗ್ ಕಾಣುತ್ತೋ ಆ ತರ ಸರ್ಕಾರ ನಡ್ಸ್ಕೊಂಡ್ ಹೋಗ್ತಾ ಇದಾರೆ. ಅದೇ ಗುಡ್ಡದಲ್ಲಿ ಹೋದ್ರೇನೆ ಗೊತ್ತಾಗೋದು ಕಾಲಲ್ಲಿ ಮುಳ್ಳೆಷ್ಟು ಚುಚ್ಚುತ್ತಾವೋ ಕಲ್ಗಳೆಷ್ಟು ಚುಚ್ಚುತ್ತಾವ ಅಂತ. ಖಡಾಖಂಡಿತವಾಗಿ ಹೇಳ್ಬೇಕು ಅಂತಂದ್ರೆ ಈ ಪುಕ್ಷಟ ಕೊಡೋದನ್ನೇ ಬಂದ್ ಮಾಡ್ಬೇಕು. ಎಲ್ಲಾರು ದುಡ್ಕೊಂಡ್ ತಿಂದ್ರೇನೆ ನೆಮ್ಮದಿಯಾಗಿ ಆರಾಮಾಗಿ ಜೀವನ ಸಾಗಿಸ್ಬೋದು.
ಸೊ ನೋಡಿದ್ರಲ್ಲ ವೀಕ್ಷಕರೇ, ದೂರದ ಬೆಟ್ಟ ನೋಡುವುದಕ್ಕೆ ನುಣ್ಣಗೆ ಅನ್ನುವಂಥದ್ದು ಒಂದಷ್ಟು ಜನರು ಹೇಳಿರುವಂತದ್ದು. ಯಾಕಂತಂದ್ರೆ ಬೆಲೆ ಏರಿಕೆಯನ್ನು ಮಾಡ್ಬಿಡ್ತಾರೆ, ಆದ್ರೆ ಹೊರೆ ತಟ್ಟೋದು ನಮಗೆ, ಅವ್ರುಗಳಿಗೆ ನಮ್ಮ ಸಮಸ್ಯೆ ಕಾಣಿಸೋದಿಲ್ಲ ಅಂತ ಹೇಳಿ ಎರಡೂ ಸರ್ಕಾರಕ್ಕೂ ಈಗಾಗ್ಲೇ ಜನರು ಸರ್ಕಾರದ ವಿರುದ್ಧವಾಗಿ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಸೊ ಇನ್ನೊಂದಷ್ಟು ಜನರನ್ನ ಮಾತಾಡ್ಸ್ತಾ ಹೋಗ್ತೀನಿ ಒಂದು ಸಣ್ಣ ವಿರಾಮದ ಬಳಿಕ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಈ ಶುಭ ದಿನದಂದು ಎಲ್ಲವೂ ಮತ್ತಷ್ಟು ಹೊಳೆಯುತ್ತದೆ. ಈ ಬಾರಿಯ ಅಕ್ಷಯ ತೃತೀಯದಂದು ಭೀಮಾದೊಂದಿಗೆ ಒಂದು ಶಾಶ್ವತ ಸಮೃದ್ಧಿಯನ್ನು ನಿಮ್ಮ ಮನೆಗೆ ಕರೆತನ್ನಿ.
ಪಾಕ್ ನ್ಯೂಕ್ಲಿಯರ್ ಗುಳ್ಳೆ ಡಮಾರ್, ಶತ್ರುವಿನ ಎದೆಯಲ್ಲಿ ಡರ್. 24ರಿಂದ 36 ಗಂಟೆಯಲ್ಲಿ ಭಾರತದ ದಾಳಿ, ಪಾಕ್ ಸಚಿವನ ಬಾಯಲ್ಲಿ ಭೀತಿಯ ನುಡಿ.
That India intends carrying out military action against Pakistan in the next 24 to 36 hours.
ಅಣ್ವಸ್ತ್ರ ತಂತ್ರಜ್ಞಾನದಲ್ಲಿ ಭಾರತವೇ ನಂಬರ್ 1, ಪಾಕ್ಗೆ ಶುರು ಟೆನ್ಷನ್. ಯುದ್ಧವಾದ್ರೆ ದಿವಾಳಿ, ಪಾಕಿಸ್ತಾನ ದಫನ್, ನಡೆದೇ ಬಿಡುತ್ತಾ ಆಪರೇಷನ್. ಪಾಕ್ಗೆ ಪುಕ ಪುಕ ವೀಕ್ಷಿಸಿ ರಾತ್ರಿ 9:27ಕ್ಕೆ.
ನಾರಿ ಮುನಿದರೆ ಮಾರಿ, ಇವಳು ಮಚ್ಚಿಡಿದು ನಿಂತ್ರೆ ಹೆಮ್ಮಾರಿ. ಮಾವನ ಮೇಲೆ ಸೊಸೆ ಸೇಡು, ಉಂಡ ಮನೆಗೆ ಬಗೆದಿದ್ಲು ಕೇಡು. 3 ಎಕರೆ 38 ಗುಂಟೆ ಬಿಬಿಎಂಪಿ ಆಪರೇಟರ್ ಮಧ್ಯರಾತ್ರಿಯ ಗಲಾಟೆ.
ಸಿನಿಮಾ ಸ್ಟೈಲ್ನಲ್ಲಿ ಅಟ್ಯಾಕ್, ಸಿಸಿಟಿವಿ ನೋಡಿದವರಿಗೆ ಶಾಕ್. ಶ್ರುತಿ ಕೆರಳಿದಾಗ ಪ್ರೈಮ್ ಕ್ರೈಮ್ ರಾತ್ರಿ 10:27ಕ್ಕೆ.
ಸದ್ಯಕ್ಕೆ ಎಲ್ಲದರ ದರ ಏರಿಕೆ ಆಗ್ತಿದೆ, ಎಲ್ಲದರ ರೇಟ್ ಜಾಸ್ತಿ ಆಗ್ತಾ ಇದೆ. ಹಿರಿಯರಾಗಿ ತಮ್ಗೆ ಗೊತ್ತಿರುತ್ತೆ, ಮುಂಚೆಯಿಂದ ಮನೆ ನಡ್ಸ್ಕೊಂಡ್ ಬಂದಿರ್ತೀರಾ, ಎಷ್ಟು ಮಟ್ಟಿಗೆ ಹೊರೆ ಬೀಳ್ತಾ ಇದೆ ಈ ಸದ್ಯಕ್ಕೆ?
ಈಗ ನನಗೆ ಸುಮಾರು ಒಂದು 30 ಲಕ್ಷ 30-40 ಸಾವಿರ ರೂಪಾಯಿ ಜಾಸ್ತಿ ಆಗ್ತಾಯಿದೆ ವರ್ಷಕ್ಕೆ.
ಏನ್ ಹೇಳ್ತೀರಾ? ಈಗ ಎರಡು ಸರ್ಕಾರಗಳ ಬೆಲೆ ಏರಿಕೆಯನ್ನ ಮಾಡ್ತಾ ಇದ್ದಾರೆ, ಏರಿಕೆ ಮಾಡ್ಬಿಟ್ಟು ಅವ್ರ ಮೇಲೆ ಇವರು, ಇವ್ರ ವಿರುದ್ಧ ಅವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇದ್ರ ಮಧ್ಯೆ ಜನಸಾಮಾನ್ಯರಾಗಿ ನೀವು ಏನ್ ಹೇಳ್ತೀರಾ?
ಒಬ್ಬರೇ ಸರ್ಕಾರ ಅಂತೀನಿ ನಾನು. ಒಬ್ಬರೇ ಸರ್ಕಾರ, ಸರ್ಕಾರ ಸರಿ ಇಲ್ಲ, ಬೇಕಾಗಿಲ್ಲ ನಮಗೆ, ಬೇಡ.
ನೀವುಗಳೆಲ್ಲ ಓಟ್ ಹಾಕಿದ್ದು
ಓಟ್ ನಾವು ಓಟ್ ಹಾಕಿಲ್ಲ, ನಾವು ಹಾಕಿದ್ರೆ ಯಾರಿಗೆ? ನಿಮ್ಮಂಥವ್ರಿಗೆ. ಒಳ್ಳೇದಾಗಲಿ
ಅಂದ್ರೆ ನನ್ಗೆ ಓಟ್ ಹಾಕ್ಬೇಕಂತ ಅನ್ಕೊಂಡಿದೀರ?
ಖಂಡಿತ.
ನಿಮ್ಮ ಆಶೀರ್ವಾದ ಇದ್ರೆ ನೋಡೋಣ, ನಿಲ್ಲೋಣ ಒಂದ್ಸಲ.
ನಿಲ್ಲಿ, ನೀನು ಗೆದ್ದು ಬಂದ್ರೆ ನಿಮಗೆ ಹೆಣ್ಮಕ್ಳಿಗೆ ಶಕ್ತಿ ಕೊಡಲಿ ಅಂತ ಹೇಳ್ತೀನಿ. ಅದೇ ಥರ ಹೆಣ್ಮಕ್ಳು ಆ ಥರ ಇರಬೇಕು.
ಹಂಗ ಹೇಳ್ತೀರಾ? ಹಂಗಿರ್ಬೇಕು.
ಈಗ ರೂಪೇಶ ಲಕ್ಷ್ಮಿ, ಕಾರ್ಯೇಶ ದಾಸಿ, ಶರಣೇಶ ಮಂತ್ರಿ, ಓದೇಶ ಮಾತಾ ಅಂತ ಇದು ಹೆಣ್ಮಕ್ಳಿದ್ರೆ ಸಂಸಾರ ಸುಖವಾಗಿರ್ತಾರೆ. ಇಲ್ಲಿದ್ರೆ ನಾನೊಂದು ದಾರಿ, ನೀನೊಂದು ದಾರಿ.
ಹಿಂಗ ಹೆಣ್ಮಕ್ಳಿದ್ರೆ ಎಷ್ಟೇ ಬೆಲೆ ಏರಿಕೆ ಆದ್ರೂ ಸಂಸಾರನ ಚೆನ್ನಾಗಿ ತಗೊಂಡ್ ಹೋಗ್ತಾರ?
ಈಗ ಸ್ವಲ್ಪ ಕಷ್ಟ. ಅವರು ಏನಾಗ್ತದೆ ಅಂದರೆ ಒಂದು ಕೆಲವು ಟೈಮಲ್ಲಿ ದುಃಖ ಬೀಳ್ತಾರೆ. ಏನಪ್ಪ ಈ ನಮ್ಮ ಯಜಮಾನ ಸಂಪಾದನೆ ಕಮ್ಮಿ, ನಂಗೆ ಸಂಪಾದನೆ ಕಮ್ಮಿ, ಏನು ಮಾಡಲಿ ಅಂತಾರೆ.
ಇವತ್ತು
ಸದ್ಯಕ್ಕೆ ಬೆಲೆ ಏರಿಕೆ ಆಗ್ತಿದೆ ಸರ್, ಏನ್ ಹೇಳ್ತೀರಾ?
ಮೇಡಮ್, ಇವಾಗ ಎಲ್ಲ ಬೆಳೆ ಏರಿಕೆನೆ ಮಾಡ್ಕೊಂಡು ಹೋಗ್ತಾರೆ. ಮೋದಿ ಅವ್ರು ನೋಡಿದ್ರೆ ಬರೀ ಎಲ್ಲ ಗ್ಯಾಸು ಮತ್ತೆ ಹಾಲು, ಮೊಸರು ಪ್ರತಿಯೊಂದು ರೇಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಈ ತರ ಬಡವರಿಗೆ ಮುಂದಿನ ದಿನಗಳು ಒಳ್ಳೇದಾಗೋದಿಲ್ಲ. ಇಲ್ಲಿ ಕಡಿಮೆ ಆಗ್ತೈತೆ, ಕೇಂದ್ರ ಸರ್ಕಾರದಿಂದ ಜಾಸ್ತಿ ಮಾಡ್ತಾನೆ ಇದ್ದಾರೆ. ಇವತ್ತು ಬಡವರು ಇಲ್ಲಿ ಜೀವನ ಮಾಡೋಕೆ ಬಹಳ ಕಷ್ಟ ಆಗೈತೆ.
ನಿಮ್ಗೆ ಎಷ್ಟು ಮಟ್ಟಿಗೆ ಹೊರೆ ಬೀಳ್ತಿದೆ? ನಿಮ್ಗೆ ಎಷ್ಟು ಮಟ್ಟಿಗೆ ಹೊರೆ ಬೀಳ್ತಿದೆ?
ಜಾಸ್ತಿ ನಮ್ಗೆ ಸಾಹುಕಾರ್ಗೆ ಯಾವ್ದು ಹೊರೆ ಬೀಳ್ತಿಲ್ಲ, ಬಡವ್ರಿಗೆ ಹೊರೆ ಬೀಳ್ತಾರೆ ಜಾಸ್ತಿ.
ಈಗ ಕೇಂದ್ರ ಸರ್ಕಾರದಿಂದಲೂ ಜಾಸ್ತಿ ಮಾಡಿದ್ದಾರೆ, ರಾಜ್ಯ ಸರ್ಕಾರದಿಂದಲೂ ಮಾಡಿದ್ದಾರೆ.
ಮೇಡಮ್, ರಾಜ್ಯ ಸರ್ಕಾರದಾಗಿಲ್ಲ, ಆದ್ರೆ ಕೇಂದ್ರ ಸರ್ಕಾರದಿಂದ ಗ್ಯಾಸ್ ಜಾಸ್ತಿ ಮಾಡ್ತಾನೆ ಇದ್ದಾರೆ. ಈಗ ಕಾಂಗ್ರೆಸ್ ಸರ್ಕಾರ ಕಡಿಮೆ ಇತ್ತು, ಮತ್ತೆ ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಬಂದ್ಮೇಲೆ ಎಲ್ಲ ರೇಟ್ಗಳು ಜಾಸ್ತಿನೇ ಆಗ್ತೈತೆ. ಇವತ್ತು ಬಡವರು ಜೀವನ ಮಾಡಕ್ಕೆ ಆಗ್ತಿಲ್ಲ. ಪೆಟ್ರೋಲ್ ರೇಟ್ ಆಗ್ತೈತೆ, ಗ್ಯಾಸ್ ರೇಟ್ ಆಗ್ತೈತೆ, ಡೀಸೆಲ್ ರೇಟ್ ಆಗ್ತೈತೆ, ತಿನ್ನುವಂತ ಪದಾರ್ಥಗಳು ರೇಟ್ ಆಗ್ತೈತೆ. ಹೆಂಗೆ ಬಡವರು ಜೀವನ ಮಾಡಕ್ಕಾಗುತ್ತೆ? ನರೇಂದ್ರ ಮೋದಿ ಅಂತಾರೆ ನಾನು ಎಲ್ಲ ಕಡಿಮೆ ಮಾಡ್ತೀನಿ ಮಾಡ್ತೀನಿ ಅಂತಾರೆ. ಯಾವ್ದು ಕಡಿಮೆ ಕರೆಕ್ಟಾಗಿ ಯಾವ್ದು ಆಗ್ತಾ ಇಲ್ಲ. ಎಲ್ಲ ಬಡವ್ರಿಗೆ ಹೊರೆ ಆಗ್ತೈತೆ. ಇವತ್ತು ಆಟೋದವ್ರಿಗೂ ತೊಂದರೆ ಆಗ್ತೈತೆ, ಪ್ರತಿಯೊಬ್ಬರಿಗೂ ತೊಂದರೆ ಹೋಗ್ತೈತೆ. ಇವತ್ತು ಗ್ಯಾಸ್ ರೇಟು ಜಾಸ್ತಿ ಆಗ್ತೈತೆ. ಮೊದಲು ಕಡಿಮೆ ಮಾಡ್ತಾರೆ, ಮತ್ತೆ 20 ರೂಪಾಯಿ ಕಡಿಮೆ ಮಾಡ್ತಾರೆ, 100 ರೂಪಾಯಿ ಕೇಂದ್ರ ಸರ್ಕಾರ ಏರ್ಸ್ತಾರೆ. 5 ರೂಪಾಯಿ ಪೆಟ್ರೋಲ್ ಕಡಿಮೆ ಮಾಡ್ತಾರೆ, 20 ರೂಪಾಯಿ ಏರ್ಸ್ತಾನೆ ಇದ್ದಾರೆ. ಇಂಥ ಕೇಂದ್ರ ಸರ್ಕಾರ ನಮ್ಗೆ ಏನಕ್ಕೆ ಬೇಕು?
ಸರ್, ಸದ್ಯಕ್ಕೆ ಬೆಂಗಳೂರಿನಲ್ಲಾಗಿರ್ಬೋದು, ರಾಜ್ಯದಲ್ಲಾಗಿರ್ಬೋದು, ಕೇಂದ್ರದಿಂದಲೂ ಸಹ, ದೇಶದಲ್ಲಿ ರಾಜ್ಯದಲ್ಲೂ ಸಹ ನಾವು ಒಂದಷ್ಟು ಬೆಲೆ ಏರಿಕೆಯನ್ನ ನೋಡ್ತಾ ಇದೀವಿ. ಎಷ್ಟು ಮಟ್ಟಿಗೆ ಇದು ಸರಿ ಅಂತ ತಾವ್ ಹೇಳ್ತೀವಿ?
ಮೇಡಮ್ ಅವ್ರಿಗೆ ಏನ್ ಮೇಡಮ್ ಎಲ್ಲ ರೇಟ್ ಜಾಸ್ತಿ ಮಾಡ್ತಾರೆ. ಯಾರು ಅವ್ರೇನು ಅವ್ರ ಮನೆಯಿಂದ ತಗೊಂಬಂದ್ ಹಾಕ್ತಾರ? ಇಲ್ಲ ಬಡವರಿಂದ ತೆಗೀತಾರೆ, ಹಾಕ್ತಾರೆ. ಯಾರು ಹೊಟ್ಟೆ ಮೇಲೆ ಹೊಡಿತಾರೆ ಅದನ್ನ ಅವರು? ಇವಾಗ ಪ್ರತಿಯೊಂದು GST GST ಅಂತ ಮಾಡ್ತಾರೆ. ಎಲ್ಲ ಬಡವ್ರ ಹೊಟ್ಟೆ ಮೇಲೆ ಹಾಕೋದಂತೆ ಅವ್ರಿಗೆ ತೆಗ್ದಾಕ್ತಾರೆ. ಅವ್ರ ಮನೆಯಿಂದ ಏನೋ ಕೊಡ್ತಾರೆ? ಏನೂ ಕೊಡಲ್ಲ ಅವರು. ಇನ್ನೇನ್ ಮತ್ತೆ ಅವ್ರು ಎಷ್ಟು ರೇಟ್ ಮಾಡ್ಕೊಂಡ್ರು ಮಾಡ್ಕೊಂತಾನೆ ಇರ್ತಾರೆ ಅವರು.
ಈಗ ಆಸ್ ಅ ಯೂತ್, ನೀವೊಬ್ಬ ಯುವಕರಾಗಿ ಸದ್ಯಕ್ಕೆ ನೋಡೋದಾದ್ರೆ ಮುಂದಿನ ನಮ್ಮ ಭವಿಷ್ಯತ್ತು ಈಗಿನ ವ್ಯವಸ್ಥೆಯಲ್ಲಿ ನೋಡೋದಾದ್ರೆ ಹೇಗಿರ್ಬೋದು ಅಂತ ಅನ್ಸುತ್ತೆ? ಏನನ್ನ ಬದಲಾವಣೆ ಮಾಡ್ಬೇಕು ಅಂತ ತಾವ್ ಹೇಳ್ತೀರಾ?
ಮೇಡಮ್, ಸರ್ಕಾರ ಸರಿ ಇಲ್ಲ ಫಸ್ಟ್. ಈ ಸರ್ಕಾರನೇ ಸರಿ ಇಲ್ಲ ಇದು, ಸರಿನಾ? ಈಗ ಯಾವ ಸರ್ಕಾರಕ್ಕೆ ಹೋದ್ರು ಇವಾಗ ಇವ್ರು ಕಿತ್ತಾಡ್ತಾರೆ ಅಂದ್ರೆ ನೆಕ್ಸ್ಟ್ ಅವ್ರು ಬರ್ತಾರೆ. ಈಗ ಇವ್ರ ಮೇಲೆ ಅವ್ರು ಕಿತ್ತಾಡೋದು, ಅವ್ರ ಮೇಲೆ ಇವ್ರು ಕಿತ್ತಾಡೋದೇ ಆಗೋ ಸರ್ಕಾರನೇ ಸರಿ ಇಲ್ಲ. ಇನ್ನೇನು ಹೇಳಿ ಪ್ರಯೋಜನ ಇಲ್ಲ ಅದಕ್ಕೆ ಅವ್ರಿಗೆ, ಅಲ್ವಾ?
ಬದಲಾವಣೆ ಮಾಡೋದಾದ್ರೆ ಏನ್ ಮಾಡ್ಬೇಕು?
ಯಾರು ಮಾಡಲ್ಲ ಮೇಡಮ್ ಅವ್ರು. ಅವ್ರ ಮನೆ ನೋಡ್ಕೊಂತಾರೆ ಫಸ್ಟು, ಅಲ್ವಾ? ಫಸ್ಟ್ ಅವ್ರ ಮನೆದವ್ರು ನೋಡ್ಕೊಂತಾರೆ. ಅವ್ರ ಜಮೀನ್ ಮಾಡ್ಕೊಬೇಕಾ ಇಲ್ಲ ಏನೇನ್ ಮಾಡ್ಕೊಬೇಕು ಅವ್ರ ಮನೆ ನೋಡ್ಕೊಂತಾರೆ. ಇವಾಗ ಬಡವಪ್ಪ ರೋಡಲ್ಲಿ ಓಡಾಡ್ತಿರ್ತಾನೆ, ಅವ್ನಿಗೇನ ಮಾಡ್ಕೊಂಡ್ ಕೊಡ್ತಾರ ಅವರು? ಯಾರೇ ಆಗ್ಲಿ ರಾಜಕೀಯದ ಓಟ್ ಹಾಕೋ ಟೈಮಲ್ಲಿ ಮಾತ್ರ ಬರ್ತಾರೆ. 2000 ರೂಪಾಯಿ ಕೊಡ್ತೀನಿ, 3000 ಕೊಡ್ತೀನಿ, ಓಟ್ ಹಾಕ್ರಿ ಅಂತಾರೆ. ಓಟ್ ಹಾಕಿದ್ಮೇಲೆ ಹೊರಟೋಗ್ತಾರೆ ಅವರು. ಯಾರು ಕಣ್ಗೆ ಕಾಣಲ್ಲ ಅವರು. ಅವ್ರ ಮನೆ ತಾವ ಹೋದ್ರು ಯಾರು ಮಾತಾಡ್ಸೋದಿಲ್ಲ. ನೈ ಅವ್ರು ಎಲ್ಲೋಗೋರೆ, ಅಲ್ಲೋಗೋರೆ, ಇಲ್ಲೋಗೋರೆ ಅಂತಾರೆ. ಏನ್ ಪ್ರಯೋಜನ ಏನು ಅವ್ರಿಗೆಲ್ಲ ಓಟ್ ಹಾಕಿ?
ಈಗ ಸೌತೆಕಾಯಿ ತಿನ್ಕೊಂಡು ಆರಾಮಾಗಿ ಜೀರ್ಣ ಆಗುತ್ತೆ ಅಂತಿದ್ದೀರಾ. ಬೆಲೆ ಏರಿಕೆ ಎಷ್ಟರ ಮಟ್ಟಿಗೆ ಜೀರ್ಣ ಮಾಡ್ಕೋತಾ ಇದ್ದೀರಾ?
ಬೆಲೆ ಏರಿಕೆಲ್ಲ ಏನ್ ಮಾತಾರ, ಬಡವ್ರದ್ದು ಕೂಗು ಸರ್ಕಾರಕ್ಕೆ ತಟ್ಟುತ್ತಾ ಇಲ್ವಾ? ಏನು ಆಗಲ್ಲ. ನಾವು ಸುಮ್ನೆ ಕೂತ್ಕೊಂಡು ನಾವು ಹುಚ್ಚನಾಯಿಗಳ ತರ ಓಡಿಸ್ಕೊಂಡು ಸುಮ್ನೆ ಇರ್ಬೇಕು. ನಮ್ದು ರೋಡ್ ಬಂದಾಯ್ತು, ನಮ್ದೆಲ್ಲ ಇವಾಗೆಲ್ಲ ಏನಿಲ್ಲ. ಸುಮ್ನೆ ಏನೋ ದೇವ್ರು ಕೊಟ್ಟಿದ್ದು ಏನೋ ಮಾತಾಡ್ಕೊಂಡು ಏನೋ ಅಷ್ಟೇ ಇಷ್ಟು ಕೆಲವು ಪ್ಯಾಸೆಂಜರ್ ಕೊಟ್ಬಿಟ್ಟು ಹೋಗೋದ್ರಲ್ಲಿ ಮಾತಾಡ್ಕೊಂಡು ಮೇಂಟೈನ್ ಮಾಡ್ಕೊಂಡು ಹೋಯ್ತಾ ಇದೀವಿ ಅಷ್ಟೇ, ಮೀಟರ್ ಪಾಟ್ರ್ ಹಾಕೊಂಡು. ಇವಾಗೆಲ್ಲ ಆಟೋದಲ್ಲಿ ಸಂಪಾದನೆ ಮಾಡಿ ನಾನು ಮನೆ ಕಟ್ತೀನಿ, ಸಂಸಾರ ನೋಡ್ತೀನಿ, ಎಲ್ಲ ನೋಡ್ತೀನಿ ಅಂದ್ರೆ ಆಗಲ್ಲ. ಆಟೋದವ್ರು ಪ್ರತಿಯೊಬ್ರು ಯಾರು ಕ್ಯಾಶ್ ಪಾರ್ಟಿಗಳೆಲ್ಲ ಎಲ್ಲ ಸಾಲ ಪಾಲ ಮಾಡ್ತಾರೆ. ಇಲ್ಲಿ ಶೇಟುಗಳು ಕಾಸು ಕಟ್ಕೊಂಡಿರ್ಬೇಕು, ಅವ್ರಿಗೆ ಹಣ ಪಾವತಿ ಮಾಡ್ಬೇಕು, ಮನೆ ಹೆಂಡತಿ ಮಕ್ಳ ಹತ್ರ ಜಗಳ ಮಾಡ್ಕೊಂಡು, ಯಾಕಂದ್ರೆ ಅವ್ರಿಗೆ ಸೇರ್ಬೇಕಾದ್ರೆ ಸೇರೇಬೇಕಲ್ಲ, ಹೊಟ್ಟೆಗೆ ಏನ್ ಬೇಕು ಕೊಡ್ಬೇಕಲ್ಲ. ಇಲ್ಲಿ ನಡೆದ್ರೆ ಕೊಡೋಣ, ನಡೆಯಲ್ಲ ಏನ್ ಕೊಡೋದು? ಮನೇಲಿ ಗೊತ್ತಾಗಲ್ಲ. ಅವಾಗ ನಡೆಯುವಾಗ ಕೊಟ್ಟಿರ್ತೀವಿ, ಇವಾಗ ನಡೀದೇ ಇರೋ ಟೈಮಲ್ಲಿ ಏನ್ ಮಾಡೋದು? ಇಲ್ಲಿ ಇವಾಗ ನಾವ್ ಏನಾದ್ರು ಒಂದ್ ಮಾತಾಡಿದ್ರು ಸರ್ಕಾರ ಕೂಗಿ ನಮ್ಮ ಮಾತು ಕೇಳ್ತು ಅಂದ್ರೆ ಪ್ರತಿಯೊಬ್ರು ಆಟೋ ಡ್ರೈವರು ಹೇಳ್ತಾರೆ. ಅದು ಬಿಟ್ಬಿಟ್ಟು ರೋಡ್ಗಳು ಸರಿ ಮಾಡಲ್ಲ, ಇವ್ರು ಫೈನ್ ಹಾಕೋದು ಬಿಡೋದಿಲ್ಲ. ಫಸ್ಟ್ ಎಲ್ಲ ಸರ್ಕಾರ ಎಲ್ಲ ಯಾವ ಸರ್ಕಾರ ಬಂದ್ರು ಎಲ್ಲಾನು ರೆಡಿ ಮಾಡ್ಬಿಟ್ಟು ಆಮೇಲೆ ಹಿಡಿಬೇಕು. ದೊಡ್ಡವ್ರಿಗೊಂದ್ ನ್ಯಾಯ, ಚಿಕ್ಕವ್ರಿಗೊಂದ್ ನ್ಯಾಯ. ಇದು ಆಗಿನ ಕಾಲದಿಂದ ನಡೀತಾ ಇದೆ. ನಾವು ಮಾತಾಡಿ ಏನು ಇಷ್ಟು ಮಾತಾಡಿನೂ ಪ್ರಯೋಜನ ಇಲ್ಲ.
ಈಗ ಸದ್ಯಕ್ಕೆ ಎಲ್ಲದರ ಬೆಲೆ ಏರಿಕೆ ಆಗ್ತಾ ಇದೆ.
ಎಲ್ಲಿ ನಾವು ಪ್ರಾಣ ಬಿಡಬೇಕು, ಆ ಥರ ಗತಿ ಆಗ್ಬಿಟ್ಟಿದಮ್ಮ. ಬಡವರು ಬಗ್ಗರಿಗೆ ಭಾಳ ಕಷ್ಟ ಇದೆ. ಇದೆಲ್ಲ ತೊಂದರೆ ಭಾಳ, ಎಲ್ಲ ಐಟಮು ಜಾಸ್ತಿ, ಏನೂ ನಮ್ಗೆ ಗತಿ ಇಲ್ಲ. ಏನು ಹೆಂಗಸ್ರಿಗೆ ಬಸ್ಸು ಫ್ರೀ, ನಾವು ಗಂಡಸರು ಓಟ್ ಹಾಕಿದೀವಿ, ನಮಗೇನೂ ಇಲ್ಲ. ಈ ಥರ ಗತಿ ನಮಗೆ ಬಂದಿದೆ ನೋಡಿ. ನಮ್ಮಂಥ ವಯಸ್ಸವ್ರು ಏನು ಮಾಡಬೇಕು? ಭಿಕ್ಷೆ ಎತ್ತ ಗತಿನೇ ನಮಗೆ ಬರ್ತಾ ಇದೆ, ಹಂಗಾಗಿದೆ. ಏನು ಮಾಡೋದು? ಇದೆಲ್ಲ ಭಾಳ ತೊಂದರೆ. ಸೊ ಈ ಗೌರ್ಮೆಂಟು ಭಾಳ ಕಷ್ಟ ಕೊಡ್ತಾ ಇದೆ. ಅದಕ್ಕೆಲ್ಲ ಆ ಭಗವಂತನೇ ನೋಡ್ಬೇಕಮ್ಮ, ನಮ್ದೇನು ಇಲ್ಲ ತಾಯಿ.
ಈಗ ಎರಡು ಗೌರ್ಮೆಂಟ್ನವರು, ರಾಜ್ಯದವರು ಕೇಂದ್ರದವರು, ಅವ್ರ ವಿರುದ್ಧ ಇವರು, ಇವ್ರ ವಿರುದ್ಧ ಅವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಹೌದು ಹೌದು.
ತಾವ್ ಏನ್ ಹೇಳ್ತೀರಾ?
ಕೇಂದ್ರದಕ್ಕೆ ನಮಗೂ ಸಂಬಂಧವೇ ಇಲ್ಲಮ್ಮ. ನಮ್ಗೆ ಸಿದ್ದರಾಮಯ್ಯ ಈ ಗೌರ್ಮೆಂಟೇ ತಾನೇ ನಮಗೆ ಸಂಬಂಧ. ಅವರು ದೊಡ್ಡ ದೊಡ್ಡ ಇದು ನಾವು ಯಾರು ನೋಡಿ ಓಟ್ ಹಾಕಿದ್ದೀವಿ? ಸಿದ್ದರಾಮಯ್ಯ ನೋಡಿ ಓಟ್ ಹಾಕಿದ್ದೀವಿ. ಅವ್ರ ತಾನೇ ನಾವು ಕೇಳಬೇಕು. ದೂರ ಬೆಟ್ಟದ ಮೇಲಿರೋರು ನಾವು ಹೆಂಗೆ ಕೇಳೋಕ್ಕಾಗ್ತವ? ಯೋಚನೆ ಮಾಡಿ, ಅಷ್ಟೇ ನಮ್ಮದು ಕೋರಿಕೆ.
ಸದ್ಯಕ್ಕೆ ಬೆಲೆ ಏರಿಕೆ ಮಾಡಿದ್ದಾರೆ ಸರ್ಕಾರಕ್ಕೆ ಇಂಥದ್ದು ಕೊಡ್ಬೇಕು ಅಂತಂದ್ರೆ ಏನ್ ಕೇಳ್ಕೊತೀರಾ ನೀವು?
ಏನು ಅವ್ರು ಏನು ಮಾಡ್ತಾರೆ, ಒಳ್ಳೇದು ಮಾಡ್ತಾರೆ ಪ್ರಜೆಗಳಿಗೆ, ಅದು ಭಾಳ ಒಳ್ಳೇದು. ಮುಂದಕ್ಕೆ ಅವ್ರಿಗೆ ಲಾಭ ಇದೆ. ಈಗ ಅವರು ಇದೇ ಥರ ನಡ್ಕೊ ಹೋದ್ರೆ ಅವರು ನಷ್ಟ ಅನುಭವಿಸ್ತಾರೆ. ಇದು ನಾನು ಕೇಳೋದು ಇಷ್ಟೇ.
ಓಕೆ ಸರ್, ಎಲ್ಲ ಬೆಲೆ ಏರಿಕೆ ಆಗ್ತಾ ಇದೆ, ತಮ್ಗೆ ಎಷ್ಟು ಹೊಡೆತ ಬಿದ್ದಿದೆ?
ತುಂಬಾ ಹೊಡೆತ ಬಿದ್ದಿದೆ ಮೇಡಮ್, ಪ್ರತಿಯೊಂದರಲ್ಲೂ ಹೊಡೆತ ಬಿದ್ದಿದೆ. ಯಾಕೆಂದ್ರೆ ಯಾವುದೇ ಒಂದು ಈಗ 500 ರೂಪಾಯಿ ನೋಟ್ ತಗೊಂಡ್ ಹೋದ್ರೆ ಏನೇನೂ ಬರಲ್ಲ. ಇವತ್ತು ಒಂದೊಂದು ಐಟಮ್ ಮೇಲೆ 10 ರೂಪಾಯಿ 20 ರೂಪಾಯಿ ಜಾಸ್ತಿ ಆದ್ರೆ ಒಂದು ಕಮ್ಮಿ ಅಂದ್ರೆ ಒಂದು ಮನೆಗೆ 100 ವಸ್ತು ಬೇಕಾಗುತ್ತೆ. ಎಷ್ಟು ಕಡೆ 100 ವಸ್ತು, ಒಂದೊಂದು ಐಟಮ್ ಬರೀ 10 ರೂಪಾಯಿ ಹಾಕೊಂಡ್ರೆ ಎಲ್ಲ ಕೊಂಡೋಗುತ್ತೆ. ಅಂದ್ರೆ ತುಂಬಾ ಈ ಸರ್ಕಾರ ಯಾರಿಗೋ ದಾನ ಮಾಡಕ್ ಹೋಗಿ ಇನ್ನೊಬ್ರಿಗೆ ಒಬ್ರಿಗೆ ದಾನ ಮಾಡೋಕೆ 10 ಜನಕ್ಕೆ ಕಷ್ಟ ಕೊಟ್ಟಂಗಾಗಿದೆ ಇದು. ನಿಜ ಇದು ತುಂಬಾನೇ ಮಾಡಿರೋದು. ಯಾಕೆಂದ್ರೆ ಅಭಿವೃದ್ಧಿಗೆ ಜನ ಟ್ಯಾಕ್ಸ್ ಕಟ್ಟೋದು, ಇವರು ಯಾರೋ ದಾನ ದಾನ ಮಾಡ್ಕೊಂಡು ಇವರು ಕುಮ್ಮು ಇವರು ಕುಣಿಲಿಕ್ಕೆ ನಾಟಕ ಆಡ್ಕೊಂಡು ಇವರು ಇನ್ನೊಬ್ಬರನ್ನ ಜನಗಳನ್ನ ಹಾಳು ಮಾಡ್ತಾ ಇದಾರೆ ಇವರು.
ಈಗ ಎರಡು ಸರ್ಕಾರಗಳು ಅವ್ರ ವಿರುದ್ಧ ಇವರು, ಇವ್ರ ವಿರುದ್ಧ ಅವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸರ್, ಬೆಲೆ ಏರಿಕೆ ವಿರುದ್ಧ.
ಅದೇ ಇವ್ರು ಬೆಳೆ ಬೇಯಿಸ್ಕೊಳಕ್ ಇವ್ರು ಮಾಡಿದ್ರೆ ಅಷ್ಟೇನೆ. ಇವ್ ಏನಾಗಿದೆ ಅಂದ್ರೆ ಇವ್ರು ಚಂದ ಅಂತ ಅವ್ರು, ಅವ್ರು ಚಂದ ಅಂತ ಇವ್ರು, ಈಗ ಓ ಇವ್ರು ಸರಿ ಇಲ್ಲ ಅಂತ ಅವ್ರು ಕೊಟ್ವಿ, ಇವ್ರು ಅವ್ರಿಗಿನ್ನೂ ಅದು ಬಣ್ಣ. ಅದು ಏನ್ ಮೇಡಮ್ ಫ್ರೀ ಕೊಟ್ಬಿಟ್ಟು ಇವತ್ತು ಎಷ್ಟು ಜನ ಕಷ್ಟ ಇದೆ ಗೊತ್ತಾ? ಯಾರೋ ಒಬ್ರು ತಿನ್ನೋದಕ್ಕೆ ಇವತ್ತು ಇರೋದು ನೋಡಿ, ಯಾವ್ದು ಅಭಿವೃದ್ಧಿನೂ ಇಲ್ಲ, ಒಂದು ಅಣೆಕಟ್ಟು ಇಲ್ಲ, ಒಂದು ಒಳ್ಳೆ ಉದ್ಯೋಗ ಸೃಷ್ಟಿ ಇಲ್ಲ, ಏನಿಲ್ಲ. ಬರೀ ಇವ್ರದ್ದು ದುಡ್ಡು ಮಾಡ್ಕೊಳ್ಳೋಕೆ, ಇವ್ರ ಹೆಸರು ತಗೊಳಕ್ಕೆ, ಇವ್ರ ಅಧಿಕಾರದಲ್ಲಿ ಕುಂದು ಕುಂದು ಕುಪ್ಪಳಿಸಕ್ಕೆ ಜನಗಳನ್ನ ಹಾಳು ಮಾಡ್ತಾ ಇದ್ದಾರೆ. ಇವತ್ತು ಯಾವ್ದೋ ಕಡೆ ಕಷ್ಟಪಟ್ಟು ಟ್ಯಾಕ್ಸ್ ಕಟ್ಟಿ ದುಡ್ಡನ್ನ ಅಭಿವೃದ್ಧಿಗೆ ಉಪಯೋಗಿಸ್ಬೋದಲ್ವಾ? ಅದ್ರ ಬದಲು ಇದೆಲ್ಲ ಮಾಡೋ ಬದಲು ಬೇರೆ ಏನು ಬೇಡ, ಎಲ್ಲಾ ಜನಕ್ಕೂ ಸೇರೋದ ಎಜುಕೇಶನ್, ಡಾಕ್ಟರ್, ಇದು ಮೆಡಿಕಲ್, ಹಾಸ್ಪಿಟ್ಲ್, ಎಜುಕೇಶನ್ ಹೇಳ್ಕೊಟ್ರೆ ಸಾಕು, ಇಡೀ ಎಲ್ಲರಿಗೂ ಪ್ರಪಂಚ ಎಲ್ಲರಿಗೂ ಸೇರೋದು, ಎಲ್ಲರಿಗೂ ಉಪಯೋಗ ಆಗೋದು. ಇವತ್ತು ಒಂದೊಂದು ಬಡವ್ರ ಹಾಸ್ಪಿಟ್ಲಿಗೆ ಹೋದ್ರೆ 3 ಲಕ್ಷ 4 ಲಕ್ಷ ಎಲ್ಲಿಂದ ಕಟ್ತಾರೆ? ಇವ್ರು ಕೂಡ 2000 ರೂಪಾಯಿ ಕಟ್ಟಕ್ಕಾಗತ್ತಾ? ಅದ್ರ ಬದಲು ಫ್ರೀ ಎಜುಕೇಶನ್ ಅವೆಲ್ಲ ಕೊಟ್ಬಿಟ್ಟಿದ್ರೆ ಎಷ್ಟು ಚೆನ್ನಾಗಿರೋದು, ಒಳ್ಳೆ ನಂಬರ್ 1 ಸರ್ಕಾರ ಆಗೋದು. ಈ ಸರ್ಕಾರ ಬಂದ್ಮೇಲೆ ಅಂದ್ರೆ ತುಂಬಾ ಅನುಮಾನ ಆಗ್ಬಿಟ್ಟೈತೆ.
ನಮಗೆ ಹೊರೆ ಹೇಳ್ಕೊಳ್ಳೋದಕ್ಕೆ ಆಗಲ್ಲ. 36 ವರ್ಷದಿಂದ ನಾನು ಆಟೋ ಡ್ರೈವರೇ. ಅವತ್ತಿನ ಜೀವನ ಇವತ್ತು ಇಲ್ಲ, ತುಂಬ ಕಷ್ಟ ಆಗಿದೆ. ತುಂಬ ಪ್ರಾಬ್ಲಮ್ ಆಗಿ ಎಲ್ಲರಿಗೂ ತುಂಬ ತೊಂದರೆ ಆಗ್ತಾ ಇದೆ. ಜೀವನ ಮಾಡೋದೇ ಕಷ್ಟ ಆಗಿದೆ.
ಸರ್, ಈಗ ಎರಡೂ ಸರ್ಕಾರಗಳು ಬೆಲೆ ಏರಿಕೆ ಮಾಡಿದಾವೆ, ಒಂದೇ ಸರ್ಕಾರ ಅಂತಲ್ಲ, ಎರಡೂ ಏರಿಕೆ ಮಾಡಿಬಿಟ್ಟು ಅವ್ರ ವಿರುದ್ಧ ಇವರು, ಇವ್ರ ವಿರುದ್ಧ ಅವರು ಪ್ರತಿಭಟನೆಯನ್ನ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಏನ್ ಹೇಳ್ತೀರಾ ಸರ್?
ಅಲ್ಲ, ಏನ್ ಪ್ರತಿಭಟನೆ ಮಾಡಿದ್ರು ಪ್ರಯೋಜನ ಇಲ್ವಲ್ಲ ಮೇಡಮ್. ಪ್ರತಿಭಟನೆ ಮಾಡಿದ್ರು ಏನೂ ಪ್ರಯೋಜನ ಇಲ್ಲ. ಅವ್ರು ಮಾಡಿದ್ ಮಾಡ್ತಾನೆ ಇದ್ದಾರೆ, ನಾವು ಕಷ್ಟ ಬೀಳೋದು ಬೀಳ್ತಾನೆ ಇದೀವಿ. ಬೆಳಿಗ್ಗೆ ಎದ್ರೆ ನಾವು ಇದು ಆಟೋ ಓಡಿಸಿದ್ರೇನೆ ಜೀವನ, ಇಲ್ಲ ಅಂದ್ರೆ ಇಲ್ಲ. ಅದನ್ನ ಸರ್ಕಾರದವರು ಸ್ವಲ್ಪ ನಮ್ಮ ಬಗ್ಗೆ ಏನು ಅವರು ಕ್ರಮ ತಗೊಳ್ತಾನೆ ಇಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ಇಲ್ಲಿರುವಂತಹ ಸ್ಥಳೀಯರು ಹೇಳಿರೋದು ಸಾಗರದಷ್ಟು ಸಮಸ್ಯೆಗಳನ್ನ ಕೊರಳಲ್ಲಿ ಹೊತ್ತು ಓಡಾಡ್ತಾ ಇದ್ದೀವಿ, ನಮ್ಮ ಸಮಸ್ಯೆಗೆ ಪರಿಹಾರವೇ ಇಲ್ಲ ಅನ್ನುವಂತಹ ಪ್ರಶ್ನೆಯನ್ನ ನಮ್ಮ ಮುಂದೆ ಇಟ್ಟಿದ್ದಾರೆ. ಹಾಗಾದ್ರೆ ಏನಾದ್ರೂ ಸರ್ಕಾರಗಳ ಎಚ್ಚೆತ್ಕೊಂಡು ಈ ಎಲ್ಲ ಸಮಸ್ಯೆಗಳಿಗೆ ಬೆಲೆ ಏರಿಕೆಯನ್ನ ಇಳಿಕೆ ಮಾಡ್ತಾರ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ. ಇದೇ ರೀತಿಯಾಗಿ ಇನ್ನೊಂದು ಎಪಿಸೋಡ್ ಅಲ್ಲಿ ಮತ್ತೊಂದಷ್ಟು ಜನರ ಜೊತೆಗೆ ಮತ್ತೊಂದಷ್ಟು ಏರಿಯಾದಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ ಮಿಸ್ ಮಾಡದೆ ನೋಡ್ತಾ ಇರಿ Ashwaveega News. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.